ಟ್ರೂಪ್ ಮಾಡ್ಕೊಂಡು ಗುಂಪುಗಾರಿಕೆ ಮಾಡ್ಕೊಂಡು ಈ ಸಲ ಹಾಕೇ ಹಾಕ್ತಾರೆ ಅನ್ನೋದು ಗೊತ್ತಾಗೋಗಿತ್ತು ನಮಗೆ.
ಅಲ್ಲಿ ಗೆದ್ರೆ ಬರೋದು ಒಂದ್ 50 ಲಕ್ಷ. ಸೊ ನೀವು ಬಟ್ಟೆ ನೋಡಿದ್ರೆ 20 ಲಕ್ಷ ಅಂತೀರಾ.
ಗ್ಲಾಸ್ ಹಾಕೊಂಡು ಎಲ್ಲ ಒಂಥರ ವಿಚಿತ್ರಾಗೇ ಇರ್ತೀನಿ. ಬಟ್ಟೆ ಹುಚ್ಚಿದೆ, ಅದು ಬಿಟ್ರೆ ನಾಯಿ ಹುಚ್ಚಿದೆ.
ಅಂದ್ರೆ ಸ್ನಾನನೇ ಗಂಟುಗಟ್ಲೆ ಮಾಡ್ತೀರಾ, ಮೂರ್ನಾಲ್ಕು ಜನ ಹೋಗಿ ಆಚೆ ಬಂದ್ರು ಗಂಟುಗಟ್ಲೆ ಸ್ನಾನ ಮಾಡ್ತೀರಾ
ಅದು ನಾಳೆ ಹೋಗ್ತಾ ಇದೀನಿ ಅಂದ್ರೆ ಹಿಂದಿನ ದಿವಸ ರಾತ್ರಿ 9:30ವರೆಗೂ ಶಾಪಿಂಗ್ ಮಾಡ್ತಾ ಇದ್ದೀನಿ. ಮೇಕಪ್ ಅದು ಇದು ಅಂತೆಲ್ಲ ಹೇಳಿದ್ರು, ಅದೆಲ್ಲ ಸುಳ್ಳು. ನಂದು ಸ್ಕಿನ್ ಟ್ರೀಟ್ಮೆಂಟ್, ತಲೆ ಟ್ರೀಟ್ಮೆಂಟ್ ಔಷಧಿ ನಾನು ಹಾಕೊಂಡಿರೋದು. ನನ್ನ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಡೇ ಒನ್ ಇಂದ ಡ್ರಾಮಾ. ಆದ್ರೆ ಕಣ್ಣಲ್ಲಿ ನೀರ್ ಸುರ್ಸೋದವ್ರಿಗೆ ಕಡಲೆಪುರಿ ತಿಂದಷ್ಟು ಈಸಿ. ನನ್ ಬಾತ್ರೂಮೇ ಏನಕ್ಕೆ ಬೇಕು ಇವ್ರಿಗೆ?
ನಿಮ್ಮಲ್ಲಿ ಧನುಷ್ ಅವರು ಜಾಸ್ತಿ.
ಧನು ಜಾಸ್ತಿ ಮಾಡಿದ್ರು. ನಾನು ಎದೆಗೆ ಕೈ ಎತ್ತಿ ಹೊಡಿಯಕ್ಕೂ ಹೋದೆ. ಆಮೇಲೆ ಗಿಲ್ಲಿಯವ್ರು ಬಂದ್ರು, ಅವ್ರಿಗೂ ಒಂದು ಅಲ್ಕ ಮಾತು ಬೈದ್ಬಿಟ್ಟೆ. ಅವ್ನ ಬಿಹೇವ್, ದುರಂಕಾರ, ಆಟಿಟ್ಯೂಡ್ ನನ್ಗೆ ಇಷ್ಟ ಆಗ್ತಾ ಇಲ್ಲ. ಸತೀಶ ಹಂಗೆ ಅಂತ ನನ್ನ ಅಲ್ಲಲ್ಲೇ ಅವಮಾನ ಮಾಡಿ ನನ್ನ ಕುಗ್ಗಿಸ್ತಾ ಇದ್ದ. ಸೀಸನ್ 1 ಇಂದ 12 ವರ್ಗು ಯಾವ ಇದು ಹಿಂದಿ, ಕನ್ನಡ, ತೆಲುಗು ಎಲ್ಲ ನಾವೇ ನಡೆಸೋದು. ನಾನು ನೋಡೇ ಇಲ್ಲ ಈ ತರ ಬಟ್ಟೆ ಹಂಗೆ ಹಿಂಗೆ ಅಂತ ಹುಡುಗಿರು ಹಂಗೆ ಮುಟ್ಟೋದು. ಬಟ್ಟೆ ಹಾಕೋದ್ರಲ್ಲೇ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಣ ಅಂತಾನೆ ತಗೊಂಡೋಗಿದೆ. ನಾನು ಆತರ ಬೇರೆಯವ್ರ ತರ ಜಲ್ಪುರ್ ಕಾಲ ಬೇರೆ ಹುಡುಗಿರ್ ಕೇಳಿದ್ರೆ ಅಲ್ಗಿಂಜಿದ್ರೆ ಎಲ್ಲ ಕೊಟ್ಬಿಡ್ತಾರೆ, ಮನೆ ಮಟನು ಕೊಟ್ಬಿಡ್ತಾರೆ. ನಾನು ಆ ಕ್ಯಾರೆಕ್ಟರ್ ಅಲ್ಲ. ಧನು ಅಭಿಷೇಕ್ ಅಂದ್ರೆ ನನ್ಗೆ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ಡೇ ಒನ್ ಆಟಿಟ್ಯೂಡ್ ತೋರಿಸಿದ್ರು. ವಿ ದುಶ್ಮನ್ ಅಂದ್ರೆ ನಾನು ಅದನ್ನ ನನಗೆ ಉಲ್ಟಾ ಆಗಿದ್ರೆ ನಾನು ತೋರಿಸ್ತಿದ್ದೆ. ನಾನು ಆಮೇಲೆ ಊಟ ಮಾಡ್ತಾ ಇರೋಕೆ ಮಿಕ್ಕಿದ್ನ ನನ್ಗೆ ಹಾಕಿ, ತಂಗ್ಳು ನನ್ಗೆ ಹಾಕಿ, ಆ ತರ ನನ್ನ ಕ್ಯಾರೆಕ್ಟರ್. ಅವ್ರ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಬೇರೆಯವ್ರ ತರ ಅಲ್ಕ ಬುದ್ಧಿ ಹೇಳ್ಕೊಟ್ಟಿಲ್ಲ. ಗೆಜ್ಜೆ ಸೌಂಡ್ ಮಾಡ್ತಿದ್ದು ಅಭಿಷೇಕ್, ಇದಕ್ಕೆ ನಾನೇ ಸಾಕ್ಷಿ, ಅದನ್ನ ತೋರಿಸಿಲ್ಲ. ಮಿಂಚದ್ನ ಸ್ಟಾಪ್ ಮಾಡ್ತಾರೆ. ಈಗ ನನ್ನ ಹೆಂಗೆ ಹಾಳು ಮಾಡಿ ಕಳಿಸಿದ್ರು, ಈಗ ನೆಕ್ಸ್ಟ್ ಅವಳನ್ನ ಟಾರ್ಗೆಟ್ ಮಾಡಿ ಅವಳನ್ನ ಆಚೆ ಕಳಿಸ್ತಾರೆ. ನೆಕ್ಸ್ಟ್ ನಂಗೆ ಗೊತ್ತಿರಂಗೆ ಮಲ್ಲಮ್ಮನೂ ಓಡಿಸ್ಬಿಡ್ತಾರೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. ಬಿಗ್ ಬಾಸ್ ಸೀಸನ್ 12ರ ಈ ವಾರದ ಮಿಡ್ ವೀಕ್ ನಲ್ಲಿ ಎಲಿಮಿನೇಟ್ ಆಗಿದ್ದು ಬೇರೆ ಯಾರು ಅಲ್ಲ, ಈಗಾಗಲೇ ನಿಮ್ಮೆಲ್ಲರೂ ಕೂಡ ಗೊತ್ತಾಗಿದೆ, Satish Cadaboms ಅವರು. ಸೊ ಆಚೆ ಬರ್ತಿದ್ದಂಗೆ ನಮ್ಮ ಜೊತೆ ಒಂದು ಇಂಟರ್ವ್ಯೂ ಇದ್ದೇ ಇರುತ್ತೆ. ಸೊ ಈಗ ನನ್ನ ಗೆಸ್ಟ್ ಆಗಿ ನನ್ನ ಮುಂದೆ Satish Cadaboms ಕೂತಿದ್ದಾರೆ. Welcome ಅಣ್ಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಾ ಸರ್?
ಸೂಪರ್ ಸರ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಒಂದಷ್ಟು ತಿಂಗಳ ಹಿಂದೆ ನಾನು ನಾರ್ಮಲ್ ಒಂದಷ್ಟು ಇಂಟರ್ವ್ಯೂಸ್ಗಳು ನಿಮ್ಮ ಡಾಗ್ ಲಂಚ್ ಕಾರ್ಯಕ್ರಮಕ್ಕೆಲ್ಲ ಕರೀತಾ ಇದ್ರಿ, ಅಲ್ಲೆಲ್ಲ ಒಂದಷ್ಟು ಅದೇ ಬೇರೆ ಕಾರಣಕ್ಕೂ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ವಿ.
ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ ಕೊಡ್ತಾ ಇದ್ದೆ, ಅದು ನೀವು ಅಷ್ಟು ಫ್ಯಾನ್ ನಮ್ಗೆ. ನಾವು ಇದ್ರದ್ದು ಒಂದು ವಿಷಯ ನಿಮ್ಗೆ ಬಾಯಿ ಬಿಟ್ಬಿಡೋಣ ಅಂತಿದ್ವಿ, ಆದ್ರೆ ಅಲ್ಲಿ ಕಂಡೀಷನ್ಸ್ ಇರೋದ್ರಿಂದ ನಿಮ್ಗೆ ಹೇಳಕ್ಕಾಗ್ಲಿಲ್ಲ.
ಇರ್ಲಿ,
ಅಂದ್ರೆ ಅಷ್ಟು ಆತ್ಮೀಯರು, ಅವತ್ತಿಂದ ಇವತ್ತರೆಗೂ ನಮ್ನ ಅಷ್ಟೇ ಮರ್ಯಾದೆ ಕೊಡ್ತೀರಾ. ನಿಮ್ ಚಾನಲ್ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
Thank you sir, thank you so much. And ಇವತ್ತು ಬಿಗ್ ಬಾಸ್ ಜರ್ನಿ ಬಗ್ಗೆ ಮಾತಾಡಕ್ ಸಿಕ್ಕಿದ್ರಾ. ಸೊ ಹಂಗು ಬಿಗ್ ಬಾಸ್ಗೆ ಹೋದ್ರಿ ಬಂದ್ರಿ, ಬಟ್ ಎಲ್ಲ ಒಂದ್ ಚೂರ್ ಬೇಗನೆ ಬಂದ್ಬಿಟ್ಟೆ ಅಂತ ಅನಿಸ್ತಾ ಇದೆಯಾ?
ಖಂಡಿತವಾಗಿ ಅನ್ನಿಸ್ತಾ ಇದೆ. ಆದ್ರೆ ಅದು ಫಿಕ್ಸ್ ಆಗೋಗಿತ್ತು. ಈ ಸಲ ಎಲ್ಲರೂ ಮಾತಾಡ್ಕೊಂಡು ಮನೇಲಿ ಒಂದು ಟ್ರೂಪ್ ಮಾಡಿಕೊಂಡು ಗುಂಪುಗಾರಿಕೆ ಮಾಡಿಕೊಂಡು ಈ ಸಲ ಹಾಕೇ ಹಾಕ್ತಾರೆ ಅನ್ನೋದು ಗೊತ್ತಾಗೋಗಿತ್ತು ನನಗೆ. ಲಾಸ್ಟ್ ವೀಕ್ ಎಂಡಲ್ಲೇ ಗೊತ್ತಾಗೋಯ್ತು ನನಗೆ. ಸೆಕೆಂಡ್ ವೀಕ್ ಎಂಡಲ್ಲೇ ಒಂದು ಥರ್ಸ್ಡೇ ಫ್ರೈಡೇಗೆ ಗೊತ್ತಾಗೋಯ್ತು. ಅದೆಲ್ಲ ಗುಂಪು ಗುಂಪಲ್ಲಿ ಮಾತಾಡ್ತಾ ಇದ್ರು ಈ ಎಲ್ಲರೂ ಸೇರಿ. ಯಾಕಂದ್ರೆ ನನಗೆ ಯಾರು ಫೇವರ್ ಇದ್ದವರು ಹಾಕ್ಬಿಟ್ರು, ಸ್ಪಂದನ ಎಲ್ಲ ನನ್ನ ಫೇವರ್ ಇದ್ರೂ ಹಾಕ್ಬಿಟ್ರು. ಅದು ಅವ್ರ ಓನ್ ಡಿಸಿಷನ್ ಇಲ್ಲ ಅಂತ ಅಲ್ಲಿಗೆ ಅರ್ಥ ಆಯಿತು. ಅಂದರೆ ಅದೆಲ್ಲರೂ ಮಾತಾಡಿಕೊಂಡು ಫಸ್ಟ್ ಇವ್ರನ್ನ ಹೆಂಗಾರ ಮಾಡಿ ಕಳಿಸ್ಬಿಡೋಣ ಅಂತ.
ಇದರಿಂದ ನಾನು ಈ ಸಲ ಹೋಗೇ ಹೋಗ್ತೀನಿ ಅಂತ ಇತ್ತು. ಆದರೆ ಅದು ಮಿಡ್ ನೈಟಲ್ಲಿ ಕಳಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಬೇರೆ ಸ್ಯಾಟರ್ಡೆ ಸಂಡೇಲಿ ಏನಾದ್ರು ಇದು ಮಾಡಿ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಆದರೆ ಒಂದು ಕ್ಷಣ ಬೇಜಾರಾಯಿತು.
ಹ್ಮ್
ಆದ್ರೂ ಅಲ್ಲಿ ನನಗೆ ಬದುಕಕ್ಕೆ ಬಿಡ್ತಾ ಇರಲಿಲ್ಲ. ಅವರೆಲ್ಲ ಗುಂಪುಗಾರಿಕೆ ಮಾಡಿ ನನ್ನ ಸಪ್ರೇಟಾಗಿ ಟ್ರೀಟ್ ಮಾಡ್ತಾಯಿದ್ರು. ಕಿಂಡಲ್ ಮಾಡೋದು, ಅವಮಾನ ಮಾಡೋದು, ಒಂಥರ ತುಳಿಯಕ್ಕೆ ನೋಡೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಅವರೆಲ್ಲ ಆ್ಯಕ್ಟರ್ಸ್ ಎಲ್ಲ ಏನೋ ತಲೆ ಮೇಲೆ ಕಿರೀಟ ಇದ್ದಂಗೆ ಅವರೇ ಸಪ್ರೇಟ್ ಗ್ಯಾಂಗ್ ಮಾಡಿಕೊಂಡು ಸಪ್ರೇಟಾಗಿ ಮೆರೆದಾಡ್ತಾಯಿದ್ರು. ನನಗೇನಂದರೆ ಎಲ್ಲರ ಜೊತೆ ತಗ್ಗಿ ಬಗ್ಗಿ ನಡಿಬೇಕು, ನನ್ನ ಮನೆ, ನನ್ನ ಜಾಗ, ನನ್ನ ಸೊತ್ತು ಥರ ಇರಬೇಕು, ನನ್ನ ಫ್ರೆಂಡ್ಸ್ ಅಂತ ಇರಬೇಕು. ಆ ಥರ ಒಗ್ಗಟ್ಟಿಂದ ಹಿಡಿದು ಅಲ್ಲಿ ಏನು ಟಾಸ್ಕ್ ಬಂದಾಗ ಜಗಳ ಆಡೋದು, ಮಾಮೂಲಿ ತಿರ್ಗಾ 5 ನಿಮಿಷಕ್ಕೆ ಮಾತಾಡ್ಸೋದು, ಇದು ನನ್ನ ಕ್ಯಾರೆಕ್ಟರು.
ಹ್ಮ್
ಅಂದರೆ ಇವರೆಲ್ಲ ಸೇರಿಕೊಂಡು ಒಂಥರ ಏಮ್ ಮಾಡಿದ್ರು ಅಂತಲೇ ಹೇಳ್ಬೋದು.
ಹ್ಮ್
ಅದರಿಂದ ನನಗೆ ಫಿಕ್ಸ್ ಆಗಿ ನನಗೆ ಗೊತ್ತಾಗಿ ಮೊದಲೇ ಸುಮ್ಮನೆ ಆಗೋಗಿದ್ದೆ. ಯಾಕಂದರೆ ಈ ಸಲ ಗ್ಯಾರಂಟಿ ನನ್ನೇ ಕಳಿಸ್ತಾರೆ ಅಂತ.
ಹ್ಮ್
ಅದ್ರ ತಕ್ಕನಂಗೆ ನೀವು ನೋಡ್ದಂಗೆ ಎಲ್ಲರೂ ಬಂದು ಬಂದವ್ರು ಬಂದು ಬಂದವ್ರು ಬಂದು ಬಂದವ್ರು ಎಲ್ಲ ನಂದೇ ಇಟ್ಟರು. ಅಂದರೆ ಆ ಕ್ಷಣಕ್ಕೆ ಬೇಜಾರಾಯಿತು, ಅಂದರೆ ಇಷ್ಟು ಬೇಗ ಹೋಗ್ತೀನಿ ಅಂತ. ಆದರೆ ನಾನು ಇನ್ನೂ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಮ್
ಆದರೆ ಅವರುಗಳ ಕಾಟಕ್ಕೆ ಇದು ಗ್ಯಾರಂಟಿ ಇವತ್ತೇ ಹೋಗ್ತೀನಿ ಅನ್ನೋದು ಅಲ್ಲಿಗೆ ಗೊತ್ತಾಗೋಯ್ತು. ಯಾಕಂದರೆ ಮಿಕ್ಕಿದ್ದು ಯಾವುದು ಮುಂದೆ ಬರಲ್ಲ, ನಂದು ಅಷ್ಟು ಮುಂದೆ ಬಂದ್ಬಿಡ್ತು.
ಹ್ಮ್ ಹ್ಮ್
ಅಲ್ಲಿ ನನಗೆ ಸಪೋರ್ಟ್ ಇದ್ದಿದ್ದು ಕಾಕ್ರೋಚ್ ಸುಧಿಯವರು, ಆಮೇಲೆ ಅಶ್ವಿನಿ ಗೌಡ ಅವರು ಇಬ್ಬರೇ.
ಹ್ಮ್
ಇನ್ನು ಮಿಕ್ಕಿದವರೆಲ್ಲ ಕಂಡವ್ರ ಮಾತು ಕೇಳೋರು, ಅವ್ರು ಹೇಳಿದ್ನೇ ನಂಬೋರು.
ಹ್ಮ್
ಒಂದು ಕಾರಣ ಇರಬೇಕು, ಅಲ್ಲಿ ಕೆಟ್ಟವನು ಅನ್ಸ್ಕೊಂಡಿರ್ಬೇಕು, ಇಲ್ಲ ನನ್ನಿಂದ ತೊಂದರೆ ಆಗಿರಬೇಕು, ಇಲ್ಲ ಮಿಸ್ಬಿಹೇವ್ ಆಗಿರಬೇಕು, ಆ ಥರ. ಆದರೆ ನಾನು ಎಲ್ಲ ಥರ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀನಿ, ಗೇಮೂ ಆಡಿದ್ದೀನಿ. ಅವ್ರು ಗೇಮೇ ಆಡಿಲ್ಲ ಅಂತಾರೆ, 2 ಗೇಮ್ ಆಡಿದ್ದೀನಿ. ಆಮೇಲೆ ಒಂದು ವೀಕಲ್ಲಿ ನನ್ನ ಹೊರಗಡೆ ಇಡ್ತಾರೆ. ಆ ವೀಕಂತೂ ಫುಲ್ ಆಡೋಕ್ಕೆ ನಾನು ರೆಡಿ ಇರ್ತೀನಿ. ಅದ್ರ ಮಧ್ಯದ ವೀಕಲ್ಲಿ, ಸೆಕೆಂಡ್ ವೀಕಲ್ಲಿ ನನಗೆ ಬೆನ್ನು ನೋವು ಬಂದ್ಬಿಡುತ್ತೆ.
ಹ್ಮ್
ಅದ್ರ ಟ್ಯಾಬ್ಲೆಟು ಮನೆಯಿಂದ ಬಂದಿರಲ್ಲ, ಆ ಕಾರಣದಿಂದ ಇವರು ಕಳಿಸಿರೋದಿಲ್ಲ. ಆ ಬೆನ್ನೋವಿಂದ ನಾನು ಒಂದು ಗೇಮ್ ಮಾತ್ರ ಡ್ರಮ್ ಮೇಲೆ ಹೋಗೋದನ್ನ ಅವಾಯ್ಡ್ ಮಾಡೋಕ್ಕೆ ಹೇಳ್ತೀನಿ. ಏನಕ್ಕಂದರೆ ಚಂದ್ರಪ್ರಭಾ ಅವರು ಮಂಡಿ ನೋವು ಮಂಡಿ ನೋವು ಅಂತಿರ್ತಾರೆ. ನಮ್ಮ ಹೈಟ್ಗೆ, ನಮ್ಮ ಇದು ಏಜ್ಗೆ ನಾವೇನಾದ್ರು ಬಿದ್ದರೆ ಅದು ಏನಾದ್ರು ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಅದೊಂದು ಗೇಮ್ ನಾನು ಅವಾಯ್ಡ್ ಮಾಡ್ತೀನಿ. ಅದು ಬಿಟ್ಟು ಕೇಕ್ ಇದರಲ್ಲಿ ಮಾಳು ಅವ್ರನ್ನ ನಾಮಿನಿ ಮಾಡ್ತೀನಿ. ಆ ಸಿಟ್ಟಿಗೆ ಅವರು 1 ವೀಕ್ ನಮ್ಮನ್ನ ಆಚೆ ಇಡ್ತಾರೆ. ನಾನು ಅವಾಗೇನಾದ್ರು ಡಲ್ ಆದರೆ ಅವ್ರಿಗೆ ಖುಷಿ ಆಗುತ್ತೆ ನಾನು ಡಲ್ ಆದರೆ.
ಹ್ಮ್
ಆ ಕಾರಣದಿಂದ ಏ ಬಿಡು ಆಡೋದು ಒಂದು ವಾರ ನೆಮ್ಮದಿಯಾಗಿರ್ಬೋದು ಆ ಥರ ಮಾತಾಡ್ತೀನಿ.
ಹ್ಮ್
ಆದರೆ ಅವ್ರ ಮುಂದೆ ನಾನು ಕುಗ್ಗಿಲ್ಲ ಅಂತ ತೋರಿಸ್ಕೊಳ್ಳೋಕ್ಕೆ. ಆದರೆ ಅದು ಆಚೆ ಬಂದು ಕೆಟ್ಟ ರೀತಿಲಿ ಹೋಯ್ತಂತೆ. ಅಂದರೆ ಇವ್ನಿಗೇನು ಆಡೋಕ್ಕೆ ಇಂಟ್ರೆಸ್ಟ್ ಇಲ್ವೇನೋ, ಇವನಿಗೆ ಸುಮ್ಮನೆ ಬಂದಿದ್ದಾನೆ, ಶೋಕಿ ಮಾಡೋಕ್ಕೆ ಬಂದಿದ್ದಾನೆ, ಆ ಥರ ಅನಿಸ್ತಿತ್ತಂತೆ. ಆದರೆ ಆ ಕಾರಣದಿಂದಲ್ಲ, ಅವ್ರ ಮುಂದೆ ನಾನು ಕುಗ್ಬಾರ್ದು ಅಂತ, ಅದಕ್ಕೆ ಬಿಡು ಒಳ್ಳೇದಾಯಿತು ಆಡದೇ ಇದ್ರೆ ಅಂತ ಆ ಥರ ಮಾತಾಡಿದ್ದು. ಆದರೆ ನನ್ನ ಅಹಂಕಾರದಿಂದ ಆಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಾನು ಮಾತಾಡಿದ್ದು.
ಹ್ಮ್. ಓಕೆ ಸರ್, ಇವಾಗ ಬಿಗ್ ಬಾಸ್ ಜರ್ನಿ ಅಲ್ಲ ನಡೆದಂತ ಒಂದಷ್ಟು ಘಟನೆ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಫಸ್ಟ್ ನೀವಲ್ಲಿ ಎಂಟ್ರಿ ಕೊಡ್ತೀರಾ ಸ್ಟೇಜ್ ಮೇಲೆ, ಸುದೀಪ್ ಸರ್ ಒಟ್ಟಿಗೆ ಮಾತಾಡ್ತೀರಾ.
ಹೌದು. ಹಾಂ ಸರ್.
ಸೊ ನೀವು ಮತ್ತೆ ನಿಮ್ಮ ಬಟ್ಟೆಗಳ ಮೂಲಕ ಇನ್ನೊಂದಷ್ಟು ನ್ಯೂಸ್ ಆಗ್ತೀರಾ.
<laughs>
ಸೊ ನಿಮ್ಮ ಬಟ್ಟೆ ಆಗಿರ್ಬೋದು, ನಿಮ್ಮ ಪೆಟ್ಟ ಆಗಿರ್ಬೋದು, ಕೋಟಿ ಕೋಟಿ ಅದೆಲ್ಲ ಮಾತಾಡಿದಾಗ ಹೌದಾ ನಿಜಾನಾ ಅಂತ ಒಂದಷ್ಟು ಜನ ಕೇಳಿದುಂಟು.
ಹಾಂ ಸರ್. ಹೌದು.
ಸೊ ಕೋಟಿ ಲೆಕ್ಕದಲ್ಲಿ ಅಲ್ಲಿ ಗೆದ್ರೆ ಬರೋದು ಒಂದ್ 50 ಲಕ್ಷ. ಸೊ ನೀವು ಬಟ್ಟೆ ನೋಡಿದ್ರೆ 20 ಲಕ್ಷ ಅಂತೀರಾ.
ಹೌದು. ಹೌದು.
ಹೆಂಗೆ ನಿಮ್ಮ ಬಟ್ಟೆ ಬಗ್ಗೆ ಹೇಳಿ. ಅಂಡ್ ಇವತ್ತಿಗೂ ಒಂದು ಡಿಸೈನ್ ಆಗಿರೋ ಬ್ಲೇಸರ್ ಹಾಕಿದಿರಾ, ಸ್ಪೆಷಲ್ ಆಗಿರುವಂತ ಗ್ಲಾಸ್ ಹಾಕಿದಿರಾ, ಏನು ನಿಮ್ಮ ಔಟ್ಫಿಟ್ಟಿಗೆ ಯಾಕೆ ಅಷ್ಟೊಂದು ನೀವು ಪ್ರಿಫರೆನ್ಸ್ ಕೊಡೋದು?
ಅಲ್ಲ, ನಾನು ಚಿಕ್ಕವನಿಂದನೂ ನನ್ನ ಸ್ಕೂಲಲ್ಲೆಲ್ಲ ಬ್ಯಾಗಿ ಬ್ಯಾಗಿ ಅಂತ ಕರೆಯೋರು.
ನಿಮ್ಮನ್ನ?
ಅಂದರೆ ಆ ಬ್ಯಾಗಿ ಪ್ಯಾಂಟ್ ಹಾಕ್ತಾ ಇದ್ದೆ. ಅವಾಗಲೂ ಒಂದು ಸ್ಟೈಲು, ಒಂದು ಲೂಸ್ ಫಿಟ್ಟಿಂಗು, ಅವಾಗೆಲ್ಲ loose loose pant, loose loose shirt. ಅವಾಗಿಂದನೂ cooling glass ಹಾಕೊಂಡು ಓಡಾಡೋದು. ಅಂದರೆ ಒಂಥರ ಸ್ಟೈಲಲ್ಲಿ ಎಲ್ಲರಿಗಿಂತ ವಿಭಿನ್ನವಾಗಿ ಕಾಣಿಸ್ಕೊತಿದ್ದೆ. ಅಂದರೆ ಸ್ಕೂಲ್ ಡೇಸಿಂದ 7th 8th ಸ್ಟ್ಯಾಂಡರ್ಡಿಂದ ಸ್ಟೈಲ್ ಸ್ಟಾರ್ಟ್ ಆಯಿತು. ಅಂದರೆ ಅವಾಗ್ಲಿಂದ ಹಳೆ ಫೋಟೋಗಳು ನೋಡಿದ್ರೆ ಎಲ್ಲ ಮೂಳೆ ಬಿಟ್ಕೊಂಡಿದ್ದೀನಿ. ಅದ್ರಲ್ಲಿ ಗ್ಲಾಸ್ ಹಾಕ್ಕೊಂಡು ಎಲ್ಲ ಒಂಥರ ವಿಚಿತ್ರಾಗೇ ಇರ್ತೀನಿ. ಅದರಿಂದ ನನ್ನ ಒಂಥರ ಸ್ಟೈಲ್ ಥರನೇ ಎಲ್ಲ ನೋಡ್ತಾರೆ. ಅಂದರೆ ನನಗೆ ಬಟ್ಟೆ ಹುಚ್ಚಿದೆ, ಅದು ಬಿಟ್ಟರೆ ನಾಯಿ ಹುಚ್ಚಿದೆ, ಅದು ಬಿಟ್ಟರೆ ನನಗೆ ಆಸ್ತಿ ಮಾಡೋದಾಗಲಿ, ಕಾರ್ ಶೋಕಿ ಆಗಲಿ, ಮೊಬೈಲ್ ಶೋಕಿ ಆಗಲಿ ರಿಚ್ದಿಲ್ಲ. ಬರೀ ಬಟ್ಟೆ ಮಾತ್ರ ನಾನು ಹಾಕೋದು ಒಂಥರ ಕ್ಲಾಸಾಗಿ ಕಾಣಬೇಕು ಅನ್ನೋ ಹುಚ್ಚಿದೆ, ಅದು ಡೇ ಒನ್ನಿಂದನೂ. ಆದರೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ಇಂಥ ದೊಡ್ಡ ವೇದಿಕೆ ಸಿಕ್ಕಿದೆ, ಅಲ್ಲಿ ಮಿಂಚಿ ಬಿಸಾಕ್ಬಿಡ್ಬೇಕು ಬಟ್ಟೆಗಳನ್ನ ಅಂದ್ಬಿಟ್ಟು ಒಂದು ತಿಂಗಳು ಹಿಂದೆಯಿಂದ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾಳೆ ಹೋಗ್ತಾ ಇದ್ದೀನಿ ಅಂದರೆ ಹಿಂದಿನ ದಿವಸ ರಾತ್ರಿ 9:30ವರೆಗೂ ಶಾಪಿಂಗ್ ಮಾಡ್ತಾ ಇದ್ದೀನಿ. ನಿದ್ದೆ ಇಲ್ಲ ಏನಿಲ್ಲ, ಬಂದು ಬೇಗ ಹೋಗಿ ಮಲ್ಗೋಣ ಅಂದ್ರೂ ನಾನು ಇನ್ನೂ ಮಾಲಲ್ಲೇ ಇದ್ದೀನಿ 9:30ಗೆ. ಆ ಥರ ಅಂದರೆ ಏನೇ ಮಾಡಿದ್ರು ಒಂದು ಡ್ರೆಸ್ ಸೆನ್ಸಿಂದ, ಒಂದು ನೀಟ್ನೆಸ್ಸಿಂದ ನಾನು ಜನ ಮನಸ್ಸು ಗೆಲ್ಲಬೇಕು ಅಂತ. ಆದರೆ ಮೇಕಪ್ಪು ಅದು ಇದು ಅಂತೆಲ್ಲ ಹೇಳಿದ್ರು, ಅದೆಲ್ಲ ಸುಳ್ಳು. ನಂದು ಸ್ಕಿನ್ ಟ್ರೀಟ್ಮೆಂಟು, ತಲೆ ಟ್ರೀಟ್ಮೆಂಟ್ ಔಷಧಿ ನಾನು ಹಾಕ್ಕೊಂಡಿರೋದು. ಆ ಮೇಕಪ್ ಗಿಕಪ್ ಎಲ್ಲ ನಾನು ಒಡ್ಕೊಂಡಿಲ್ಲ. ಆದರೆ ನಾನು ಆಯಿಲ್ ಫೇಸ್ ಬಂದಾಗ ಗೋಕುಲ್ ಪೌಡ್ರ್ ಕರ್ಚಿಪ್ಪಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಅದು ಆಯಿಲ್ ಹೋಗ್ಲಿ ಅಂತ ನಾನು ಟಚಪ್ ಮಾಡ್ಕೊಳ್ತೀನಿ ಹೊರ್ತು ನಾನು ಮೇಕಪ್ ಥರ ಈಗ ಬೇರೆಯವರು ಪ್ರೊಫೆಷ್ನಲ್ ಮೇಕಪ್ ಮಾಡ್ತಾರಲ್ಲ, ಹುಡುಗಿಯರೆಲ್ಲ ಮಾಡ್ಕೊತಾರಲ್ಲ, ಆ ಥರ ಯಾವುದೂ ಮಾಡ್ಕೊಂಡಿಲ್ಲ.
ಅಂದ್ರೆ 3 ಲೇಯರ್ 4 ಲೇಯರ್ ಮೇಕಪ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ.
ಸುಳ್ಳು ಸರ್. ಸರ್, ಮಾಯ್ಶ್ಚರೈಸರು, ಆಮೇಲೆ ಸನ್ಸ್ಕ್ರೀನ್ ಲೋಷನ್ನು, ಆಮೇಲೆ ವಿಟಮಿನ್ ಸಿ ಡ್ರಾಪ್ಸು, ಇದೆಲ್ಲ ಮೇಕಪ್ಪ ಸರ್.
ಅಂದ್ರೆ ಎವ್ರಿ ಡೇ ಅದು ಬೇಕೇ ಬೇಕಾ ನಿಮ್ಗೆ?
ಒನ್ ಟೈಮ್ ಅಷ್ಟೇ, ಸ್ನಾನ ಆಗ್ತಿದ್ದಂಗೆ ಹಾಕ್ಕೊಳ್ತೀನಿ.
ಅಂದ್ರೆ ಸ್ನಾನನೇ ಗಂಟುಗಟ್ಲೆ ಮಾಡ್ತೀರಾ, 3-4 ಜನ ಹೋಗಿ ಆಚೆ ಬಂದ್ರು ಗಂಟುಗಟ್ಲೆ ಸ್ನಾನ ಮಾಡ್ತೀರಾ ಅನ್ನೋದೊಂದು.
ಅದು ಪ್ರೀ ಪ್ಲ್ಯಾಂಡು, ನಾವು ಮಾತಾಡಿಕೊಂಡು ಮಾಡಿದ್ದು. ನಾನು 20 ನಿಮಿಷದ ಮೇಲೆ ಸ್ನಾನಕ್ಕೆ ಹೋಗಲ್ಲ, 20 ನಿಮಿಷ ಅಷ್ಟೇ ಹೋಗೋದು. ಅದೆಲ್ಲ ಮಂಜು ಭಾಷಿಣಿ ಅವರೆಲ್ಲ ಲೆಕ್ಕ ಹಾಕಿ ಹೇಳಿದ್ದಾರೆ. ಆದರೆ ತಲೆಗೆ ಬಣ್ಣ ಹಾಕ್ಕೊಂಡಾಗ ಸ್ನಾನ ಪ್ಲಸ್ ಆ ಬಣ್ಣ ಹಿಡಿಯೋಕ್ಕೆ 20 ನಿಮಿಷ ಬೇಕು. ಆದರೂ 20 ನಿಮಿಷ ಅವತ್ತು ಮಾತ್ರ, ವಾರಕ್ಕೆ ಒಂದ್ಸಲಿ ಮಾತ್ರ 40 ನಿಮಿಷ ಆಗುತ್ತೆ. ಅದು ಬಿಟ್ಟು 20 ನಿಮಿಷನೇ ಆಗಿರೋದು. ಇವ್ರು ಅದನ್ನು ಪ್ರಚೋದನೆ ಮಾಡ್ತಾರೆ. ಆಮೇಲೆ ಅಲ್ಲಿ ಎರಡು ಸ್ನಾನದ ಮನೆ ಇರುತ್ತೆ, ಒಂದ್ರಲ್ಲಿ ತಣ್ಣೀರು, ಒಂದ್ರಲ್ಲಿ ಬಿಸಿನೀರು. ತಣ್ಣೀರಿಗೆ ಹೋಗಿ ಹೋಗಿ ಅಂದ್ರು ಇಲ್ಲಪ್ಪ ನಾನು ಹೋಗಲ್ಲ, ನಾನು ಬಿಸಿನೀರಿಗೆ ಹೋಗೋದು ಅಂತ ಇರ್ತಾರೆ. ಅದೇ ಖಾಲಿ ಹೊಡಿತಿರುತ್ತೆ, ನಾನು ಹೋದ ತಕ್ಷಣ ಬಂದು ಎಲ್ಲ ತಡಿತಾರೆ.
ಅಂದರೆ ಅದನ್ನೇ ಹೈಲೈಟ್ ಮಾಡೋಕ್ಕೆ. ಅದು ಚಂದ್ರಪ್ರಭಾ ಅವರು ನನ್ನ ಜೊತೆ ಮಾತಾಡಿಕೊಂಡು, ನಾನು ಸುಮ್ಮನೆ ತಲೆ ಚಿಟ್ಟಿಡ್ದಂಗೆ ತಲೆ ಒಡ್ಕೊಳ್ಳೋ ಥರ ನಾನು ಮಾಡ್ತೀನಿ, ನೀವು ಅದಕ್ಕೆ ನಕ್ಕೊಂಡಿರ್ರಿ, ನಂಗೆ ಇರಿಟೇಷನ್ ಆದಂಗೆ ಮಾಡ್ತೀನಿ.
ಮತ್ತೆ ಅವ್ರು ಅದನ್ನ ಒಪ್ಕೊಳ್ಳಿಲ್ವಲ್ಲ?
ಸರ್, ಅವ್ರು ಒಪ್ಕೊಳ್ಳಿಲ್ಲ. ಆದರೆ ನನ್ನ ಮಗನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದೀನಿ, ನನ್ನ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಡೇ ಒನ್ನಿಂದ ಡ್ರಾಮಾ, ಡೇ ಒನ್ನಿಂದ ನಾವು ಅವರು ಮಾತಾಡ್ಕೊಂಡು, ನಾವು ಯಾವತ್ತೂ ಸಿಟ್ಟಾಗಿಲ್ಲ, ನಾನು ಕಾಯ್ಸೋದಕ್ಕೆ ಅವ್ರಿಗೆ ಟೆನ್ಷನ್ ಆಗಿಲ್ಲ. ಚಂದ್ರಪ್ರಭು ಅವರು ಡೇ ಒನ್ನಿಂದ ಅಂದರೆ ನಿಂದು ಕಾಸ್ಮೆಟಿಕ್ಕು, ಮೆಡಿಕಲ್ ಸ್ಟೋರು ಇದೇ ಇಟ್ಕೊಂಡು ಇದೇ ಕಂಟೆಂಟ್ ಓಡುತ್ತೆ, ಆಚೆ ಇದೇ ಕ್ಲಿಕ್ ಆಗುತ್ತೆ ಅಂದ್ಕೊಂಡು ನನಗೆ ಗೂಬೆ ಕೂರಿಸ್ತಾರೆ. ಆದರೆ ನಾನು ಅವ್ರನ್ನ ನಂಬ್ತೀನಿ. ಅಂದರೆ ನಂಗೆ ಕಾಮಿಡಿ ಮಾಡೋಕ್ಕೆ ಬರಲ್ಲ, ಇವ್ರದ್ದೇನೋ ಕಾಮಿಡಿ ವರ್ಕೌಟ್ ಆಗುತ್ತೇನೋ ಅಂದ್ಬಿಟ್ಟು ಅವರು ತಲೆ ಚಚ್ಕೊಂಡಂಗೆ, ಇರಿಟೇಷನ್ ಆದಂಗೆ, ಡಿಪ್ರೆಷನ್ಗೆ ಹೋದಂಗೆ, ನನ್ನಿಂದ ಹಿಂಸೆ ಆಗ್ತಾಯಿದೆ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತೀನಿ, ನೀನು ಅದಕ್ಕೆ ನಕ್ಕೊಂಡಿರು ಅಂತ ಹೇಳ್ಕೊಟ್ರು. ಡೇ ಒನ್ನಿಂದ ಹಂಗೇ ಹೋಯ್ತು. ಅದೇನಾಯಿತು, ನಾನು ಅವ್ರದ್ದು ನಂಬಿದ್ದೆ, ಅಂದರೆ ರಿಯಲ್ ಆಗಿ ಇದು ಮಾಡಿದ್ರೆ ಆಚೆ ನಗ್ತಾರೇನೋ ಅಂತ ನಾನು ಹಂಗೇ ಮಾಡ್ಕೊಂಡು ಬರ್ತಿದ್ದೆ. ಒಂದಿನ ಏನೋ ಪ್ರಾಬ್ಲಮ್ ಆಗಿ ಎಲ್ಲ ಹೋಟ್ಲ್ ರೂಮ್ಗೆ ಹೋಗ್ತೀವಿ, ಅಲ್ಲಿ ಮಾತಾಡ್ಕೊಳ್ತೀವಿ, ನಾವು ಹಿಂಗೆ ಇದ್ರೆ ಆಗಲ್ಲ, ಜೋರು ಜಗಳ ಆಡಬೇಕು, ನಾಳೆ ಹೋಗ್ತಿದ್ದಂಗೆ ಹೆಂಗೂ ಇವತ್ತು ಇಂಡಿಯಾ ನ್ಯೂಸ್ ಆಗಿದೆ, ನಾಳೆ ಹೋಗಿ ಅದನ್ನು ಮಾಡಿದ್ರೇ ಫುಲ್ ವೈರಲ್ ಆಗಿಬಿಡುತ್ತೆ.
ಪ್ರೀ ಪ್ಲಾನ್ಡ್ ಅದು.
ಪ್ರೀ ಪ್ಲಾನ್ಡ್ ಸರ್, ಅದು 100%.
ಮತ್ತೆ ಅವರೆಲ್ಲ ಬಂದು ಗ್ಲಾಸ್ ಹೊಡೆದ.
ಅದೆಲ್ಲ ನನ್ಗೆ ಗೊತ್ತೇ ಇಲ್ಲ. ಆ ಲೆವೆಲ್ಗೆ ಇವರು ಡ್ರಾಮಾ ಆಡಿ ಕಣ್ಣಲ್ಲಿ ನೀರು ಸುರಿಸ್ತಾರೆ ಅನ್ನೋದು ನಂಗೆ ಗೊತ್ತೇ ಇಲ್ಲ. ಆದರೆ ಕಣ್ಣಲ್ಲಿ ನೀರು ಸುರಿಸೋದವ್ರಿಗೆ ಕಡಲೆಪುರಿ ತಿಂದಷ್ಟು ಈಸಿ, ಅಷ್ಟು ಫಾಸ್ಟಾಗಿ ಕಣ್ಣಲ್ಲಿ ನೀರು ತಗೊಳ್ತಾರೆ. ಅದು ಸೆಂಟಿಮೆಂಟ್ ಕ್ರಿಯೇಟ್ ಮಾಡೋಕ್ಕೆ. ಅದು ಎಲ್ಲ ಸುಳ್ಳು. ಕಣ್ಣಲ್ಲಿ ನೀರು ಬಂದಿದ್ದು ಸುಳ್ಳು, ನನ್ನ ಮೇಲೆ ಸಿಟ್ಟಾಗಿರೋ ಸುಳ್ಳು, ನನ್ನ ಮೇಲೆ ಡಿಪ್ರೆಷನ್ ಆಗಿರೋ ಸುಳ್ಳು, ನಾನು ಗೋಳಿಕೊಂಡಿದ್ದೀನಿ ಅಂತ ಅವ್ರು ಫೀಲ್ ಆಗಿರೋದು ಸುಳ್ಳು. ಇಬ್ಬರು ಅಷ್ಟು ಹೊಂದಾಣಿಕೆ, ಅಷ್ಟು ಚೆನ್ನಾಗಿದ್ದೀವಿ, ಅಷ್ಟು ಅಂಡರ್ಸ್ಟ್ಯಾಂಡಿಂಗು, ಹೋಟ್ಲಲ್ಲಾಗಲಿ ಒಳಗಾಗಲಿ ಬಿಗ್ ಬಾಸ್ ಮನೇಲಿ ಅಷ್ಟು ಚೆನ್ನಾಗಿದ್ದೀವಿ. ನನಗೆ ಇವತ್ತಿಗೂ ಅವ್ರ ಮೇಲೆ ಸಿಟ್ಟಿಲ್ಲ. ಆದರೆ ಇವರು ಅದನ್ನೇ ಇದು ಮಾಡಿಕೊಂಡು ನನ್ನ ವಿಲನ್ನು ಕೆಟ್ಟವ್ರ ಥರ, ಇವನು 2 ಅವರ್ ಹೋಗ್ತಾನೆ ಥರ, ಅದನ್ನು ರಿಯಲ್ ಥರ ಆಚೆ ಪ್ರಪಂಚಕ್ಕೆ ತೋರಿಸ್ಬಿಟ್ರು. ಅದು ನನಗೆ ತುಂಬ ಬೇಜಾರಾಯಿತು. ಅದು ಲಾಸ್ಟ್ ದಿನ ನಾನು ಸ್ನಾನಕ್ಕೆ ಹೋಗಿರ್ತೀನಿ, ಬರೀ 20 ನಿಮಿಷ ಆಗಿರಲ್ಲ, ಬಣ್ಣ ಹಾಕೋಕ್ಕೆ ಒಂದು 20 ನಿಮಿಷ 40 ನಿಮಿಷ ಆಗಿರ್ಬೋದು. ನಾನು ತಣ್ಣೀರ್ದಕ್ಕೆ ಎಲ್ಲರಿಗೂ ಆಫರ್ ಕೊಡ್ತೀನಿ, ನೀವು ಹೋಗ್ತೀರಾ ನೀವು ಹೋಗ್ತೀರಾ ಹೋಗಿ ಹೋಗಿ ಅಂತ. ಯಾರೂ ಹೋಗಲ್ಲ. ನಾನು ಹೋದಾಗಲೇ ಇವೆಲ್ಲ ಅದಕ್ಕೆ ಹೋಗ್ಬೇಕಿತ್ತು ಅಂತಾರೆ. ಆಮೇಲೆ ತಣ್ಣೀರಿಗೆ ಯಾರೂ ಯೂಸ್ ಮಾಡ್ತಾ ಇಲ್ಲ, ಅಲ್ಲಿ ಚಳಿ ಅಂದ್ಬಿಟ್ಟು ಮೊದಲೇ AC ಅಂತ ಯಾರೂ ಯೂಸ್ ಮಾಡ್ತಿಲ್ಲ. ನನ್ನ ಬಾತ್ರೂಮೇ ಏನಕ್ಕೆ ಬೇಕು ಇವ್ರಿಗೆ ಅಂದರೆ, ನಾನು ಬಿಟ್ಕೊಟ್ಟಾಗ ಹೋಗಲ್ಲ, ನಾನು ಹೋದಾಗ ಬಂದು ತಟ್ಟೋದು, ಅದನ್ನೇ ಹೈಲೈಟ್ ಮಾಡೋದು. ಇವ್ರು ಅದನ್ನ ಡಿಪ್ರೆಷನ್ ಥರ ಆ್ಯಕ್ಟಿಂಗ್ ಮಾಡಿಕೊಂಡು, ಆದರೆ ಇವ್ರು ಹೋಗಿರೋದು ಗೊತ್ತಿಲ್ಲ, ಗ್ಲಾಸ್ ಹೊಡೆದಿರೋದು ಗೊತ್ತಿಲ್ಲ, ಜಗಳ ಮಾಡಿರೋದು ನಂಗೆ ಗೊತ್ತಿಲ್ಲ. ಸ್ಥಾನದಿಂದ ಆಚೆ ಬರ್ತೀನಿ, ಇಡೀ ಟೀಮ್ ಬಂದು ಅವ್ರು ಹೇಳಿದ ನಿಜ, ನಾನು ಅಷ್ಟು ತಲೆ ಕೆಡಿಸ್ಬಿಟ್ಟಿದ್ದೀನಿ, 6 ಜನ ಹೋಗಿ ಬಂದ್ರು ಬಂದಿಲ್ಲ, 2 ಅವರ್ ಆಗೋಯ್ತು ಅಂತ ಪ್ರಚೋದನೆ ಮಾಡಿಬಿಟ್ಟಿರ್ತಾರೆ ಇವರು. ಅವ್ರು ಅದನ್ನ ನಂಬಿ, ಅವ್ರ ಹತ್ತಿರದನ್ನೆಲ್ಲ ನಂಬಿ ಅವ್ರ ಪರವಾಗಿ ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಅಟ್ಯಾಕ್ ಮಾಡ್ತಾರೆ. ಅಷ್ಟು ಜನನು ಮ್ಯಾನೇಜ್ ಮಾಡ್ತೀನಿ.
ಆ ಟೈಮಲ್ಲಿ ಧನುಷ್ ಅವರು ಜಾಸ್ತಿ
ಧನು ಜಾಸ್ತಿ ಮಾಡಿದ್ರು. ನಾನು ಎದೆಗೆ ಕೈ ಎತ್ತು ಒಡೆಯಕ್ಕೂ ಹೋದೆ. ಆಮೇಲೆ ಗಿಲ್ಲಿಯವ್ರು ಬಂದರು, ಅವ್ರಿಗೂ ಒಂದು ಅಲ್ಕ ಮಾತು ಬೈದ್ಬಿಟ್ಟೆ.
ಅದು ಬಾಯ್ ಮಿಸ್ಟೇಕ್ ಆಗಿ ಅವ್ರು ಎದುರು ಬಿಡ್ತಾರೆ. ಧನು ಓವರಾಗಿ ಆಡ್ತಾ ಇದ್ದ, ನನ್ಗೆ ಅವತ್ತು ಪಿತ್ತ ನೆತ್ತಿಗೇರ್ಬಿಡುತ್ತೆ. ಯಾಕಂದ್ರೆ ಡೇ ಒನ್ನಿಂದ ಅವ್ನ ಬಿಹೇವು, ದುರಾಂಕಾರ, ಆ್ಯಟಿಟ್ಯೂಡು ನನ್ಗೆ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಜನ ಹೊಂದುತ್ತೀವಿ, ಅವನು ಒಂದಲ್ಲ, ಬೇಕಾರ್ ಬರಲಿ ಆ ಡೈಲಾಗೇ ಹೊಡೆದಿದ್ದಾರೆ ಅಲ್ಲಿ ಒಳಗಡೆ. ನಾನು 6 ವರ್ಷ ಹೀರೋ ಆಗಿದ್ದೀನಿ, ನಾನು ಯಾರ ಹತ್ರಕ್ಕೆ ಹೋಗಲ್ಲ, ಅವ್ರು ನನ್ನ ಹತ್ರಕ್ಕೆ ಬರಬೇಕು ಅಂತ ಎಲ್ಲ ಮನೆ ಅದು ವೈರಲ್ ಆಗಿದೆ, ಅದು ಮಾತಾಡಿದ್ದಾರೆ. ನಾನು ಆ ಥರ ಅಲ್ಲ, ನಾನು ಅವರು ಬಡವರಾಗಿರಲಿ ಅವ್ರು ಹೊಸಬ್ರಾಗಿರಲಿ ಎಲ್ಲರ ಹತ್ರ ಈಕ್ವಲ್ ಆಗಿದ್ದೆ. ಅಂದರೆ ಇವ್ರುಗಳೇ ಒಂದು ಟೀಮ್ ಮಾಡಿಕೊಂಡು ನನ್ನ ದೂರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಎರಡನೇ ವಾರಕ್ಕೆ. ಫಸ್ಟ್ ವೀಕ್ ಚೆನ್ನಾಗಿತ್ತು, ಫಸ್ಟ್ ವೀಕ್ ನಂದೇ ಕಂಟೆಂಟೇ ಮಾತಾಡ್ಕೊಂಡೇ ಎಲ್ಲರೂ ಅವ್ರು ಎಂಜಾಯ್ ಮಾಡ್ತಾಯಿದ್ರು. ಅದನ್ನು ಫೇಕು, ಬೋಗಸು, ಆಳು ಮೂಳು, ನಾಯಿ ಸತೀಸ ಹಂಗೆ ಅಂತ ನನ್ನ ಅಲ್ಲಲ್ಲೇ ಅವಮಾನ ಮಾಡಿ ನನ್ನ ಕುಗ್ಗಿಸ್ತಾ ಇದ್ರು. ನಾನು ನಕ್ಕೊಂಡು ನಕ್ಕೊಂಡು ತೊಗೊಳ್ತಾ ಇದ್ದೆ, ಅದನ್ನು ಸೀರಿಯಸ್ ಆಗಿ ಯಾವುದೂ ತೊಗೊಳ್ಳಿಲ್ಲ. ಇವ್ರೇನು ಮಾಡಿದ್ರು, ಬರ್ತಾ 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 ಒಂಥರ ನನ್ನ ವೇಸ್ಟ್ ಫೆಲೋ ಥರ ಮಾಡಿಬಿಟ್ರು. ಅಂದರೆ ಒಂದು ಗೇಮ್ ಆಡೋಕೆ ಹೋದರೆ ಅವನು ಅಭಿಷೇಕ್ ಬರೋದು, ಏಯ್ ಇಲ್ಲ ನಾವು ಸ್ಟ್ರಾಂಗ್ ಇದ್ದೀವಿ, ನೀವು ಆಡಬೇಡಿ ನಾವು ಆಡ್ತೀವಿ ಅಂತ ಹಂಗಂಗೆ ಕಟ್ ಮಾಡಿ ಎಲ್ಲ ಅವರೇ ಹೈಲೈಟ್ ಆಗಂಗೆ ಮಾಡಿದ್ರು. ಆದರೆ ಹೊರಗಡೆ ಯಾವ ಥರ ಆಗಿದೆ ನನಗೆ ಗೊತ್ತಿಲ್ಲ. ನನಗೆ ಅಭಿಷೇಕನು ಡೇ ಒನ್ನೇ ಜಗಳ ಮಾಡ್ತಾರೆ ನನ್ನ ಜೊತೆ, ಒಂದು ಬೆಡ್ ವಿಷಯಕ್ಕೆ ಜಗಳ ಮಾಡ್ತಾರೆ. ಅವತ್ತು ಏಕವಚನದಲ್ಲಿ ಮಾತಾಡ್ತಾರೆ, ರ್ಯಾಶಾಗಿ ಮಾತಾಡ್ತಾರೆ, ಬಂದಿದ್ದ ಕಡೆ ಒಂದು ಹೊಂದ್ಕೋಬೇಕು ಅಡ್ಜಸ್ಟ್ ಅವೆಲ್ಲ ಏನೂ ಇಲ್ಲ. ಎಲ್ಲರೂ ಮಂಚದ ಕೆಳಗೆ ಬಟ್ಟೆ ಇಟ್ಕೊಳ್ಳೋಕ್ಕೆ ಇಷ್ಟಿಷ್ಟೇ ಬಟ್ಟೆ ಇರೋರು ಮಂಚದ ಕೆಳಗೆ ಇಟ್ಕೊಂಡು ಅವ್ರವ್ರ ಜಾಗ ಅಂತ ಫಿಕ್ಸ್ ಮಾಡ್ಕೊಂಬಿಟ್ರು. ನಾನು ಇಷ್ಟು ಬಟ್ಟೆ ತೊಗೊಂಡೋಗಿದ್ರು 15 ದಿನ ನೆಲದಲ್ಲಿ ಇಟ್ಟಿದ್ದೀನಿ, ಅದ್ರ ಮೇಲೆ ಪರ್ಕೆ ದಿನ ಕಸ ಗುಡ್ಸೋರು ನೆಲದ ಮೇಲೆ ಇಟ್ಟಿದ್ದೀನಿ. ನಾನು ಯಾರಿಗೂ ಯಾರ್ದಾರ ಖಾಲಿ ಮಾಡಿಕೊಡಿ ಜಾಗ ಕೊಡಿ ಅಂತ ಕೇಳಲಿಲ್ಲ, ಅಷ್ಟು ಇಟ್ಕೊಂಡಿದ್ದೆ. ಮೊನ್ನೆ ಎಲಿಮಿನೇಟ್ ಆಗ್ತಾರೆ ಅಂತ ಖಾಲಿ ಆಯಿತು. ಅವಾಗೆಲ್ಲ 15 ದಿವಸ ಆದ್ಮೇಲೆ ಇಟ್ಕೊಂಡ್ರೆ ಬಂದು ಜಗಳಕ್ಕೆ ಬಂದರು, ಏನು ಆಗಲೇ ಇಟ್ಟು ಹೋಗ್ತೀವಿ ಅಂತ ಇಟ್ಕೊಬಿಟ್ರ ಹಂಗೆ ಹಿಂಗೆ ಅಂತ. ನಾನು 15 ದಿವಸ ಅಲ್ಲಿ ಇಟ್ಕೊಂಡಿದ್ದೆ, ಯಾರು ನಿಮ್ದು ಬಟ್ಟೆ ಹಾಳಾಗ್ತಿದೆ ನಂದ್ರಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ರ, ಇವಾಗ ಇಟ್ಕೊಂತಿದ್ದಂಗೆ ನೀವೆಲ್ಲ ಬರ್ತಾ ಇದ್ದೀರಾ, ಇದು ತಪ್ಪಲ್ವಾ? ಅದೇ 15 ದಿವಸ ನಾನು ಇಟ್ಕೊಳ್ತೀನಿ, ಆಮೇಲೆ ನೀವು ಇಟ್ಕೊಳ್ಳಿ. ಅವ್ರದ್ದೆಲ್ಲ ಬ್ಯಾಸ್ಕೆಟಲ್ಲಿ ಇಡ್ಸೋ ಅಷ್ಟು ಬಟ್ಟೆ, ಬರೀ 3 3 4 4 ಅಷ್ಟೇ ತಂದಿದ್ದಾರೆ, ಅದರಲ್ಲೇ ಓಡಿಸ್ತಾ ಇದ್ದಾರೆ.
ನೀವು ಎಷ್ಟು ಲಕ್ಷದ ಇದು ಮಾಡಿದ್ರಿ?
25 ಲಕ್ಷ ಶಾಪಿಂಗ್ ಮಾಡಿರೋದು. ಅದು ಫಸ್ಟ್ ಡೇ ಸುದೀಪ್ ಸರ್ ಮುಂದೆ ಹಾಕೊಂಡಿದ್ದು 2,80,000 ಬರೀ ಬ್ಲೇಸರ್. ಅಂದ್ರೆ ಅದು ಸೆಟ್ ಇದೆ, ಅದನ್ನ ನಾನು ಬರೀ ಮೇಲ್ಗಡೆದ್ ಮಾತ್ರ ಯೂಸ್ ಮಾಡಿದ್ದೀನಿ.
25 ಲಕ್ಷ ಶಾಪಿಂಗ್ ಮಾಡಿದ್ದು,
ಟೋಟಲ್ ಶಾಪಿಂಗ್ ಮಾಡಿರೋದು. ಹಿಂದಿನ ದಿವಸ ರಾತ್ರಿ
ಎಷ್ಟು ಬಟ್ಟೆ ಹಾಕ್ಲಿಲ್ಲ ಅದರಲ್ಲಿ?
ಸರ್ 5% ಹಾಕಿಲ್ಲ, ಅದ್ರಲ್ಲಿ 5% ಇವ್ರುಗಳು ಇಸ್ಕೊಂಡು ಹಾಕೊಂಡ್ರು. ಚಂದ್ರಪ್ರಭಾ ಅವರು, ಕಾಕ್ರೋಚ್ ಸುಧಿ ಅವ್ರು ಹಾಕೊಂಡ್ರು. ಕೊನೆಗೆ ಸುದೀಪ್ ಸರ್ ಒಂದು 80,000 ರೂಪಾಯಿದು ಶರ್ಟ್ನ ಸ್ಪಂದನಾಗಿ ಇಸ್ಕೊಟ್ರು. ಅದು ಕಾರಣ ಅದು 80,000ದ್ದು ವರ್ಸಾಚೆದ ಬಟ್ಟೆ ಶರ್ಟ್ ಇಸ್ಕೊಟ್ರು.
80,000 ರೂಪಾಯಿ,
ಅದು ಕಾರಣ ಅದು ಆಚೆ ತೋರಿಸಿದಾರ ಇಲ್ವಾ ಗೊತ್ತಿಲ್ಲ. ಯಾಕಂದ್ರೆ ಇವರು ಚಂದ್ರಪ್ರಭಾ ಅವರು ಇವರೆಲ್ಲ ದಿನ ನನ್ಗೆ ಕೊಡು, ಗಿಲ್ಲಿನೂ ನಂಗೆ ಕೊಡು ನಂಗೆ ಕೊಡು, ನಿಮ್ಗೆಲ್ಲ ಕೊಟ್ರೆ ನಾನು ಯಾವತ್ತು ಹಾಕೊಳ್ಳೋಣ? ಯಾಕಂದ್ರೆ ನೀವು ಹಾಕೊಂಡ್ಮೇಲೆ ಅದು ತಿರ್ಗಾ ಹಾಕೊಂಡ್ರೆ ಅವ್ರು ಇಸ್ಕೊಂಡಂಗೆ ಆಗುತ್ತೆ, ಅದು ಜನಕ್ಕೆ ಗೊತ್ತಾಗಿಲ್ಲ, ಇವ್ರು ತೋರಿಸಿಲ್ಲ ಅಂದರೆ ನಿಮ್ಮ ಬಟ್ಟೆ ನಾನು ಹಾಕೊಂಡಿದ್ದೀನಿ ಅಂತ ನಂದೇ ಆದ ಒಂದು ಸೆಟಪ್ ಮಾಡ್ಕೊಂಡು ಬಂದಿದ್ದೀನಿ. ಅದರಿಂದ ನಾನು ಟೈಮ್ ಟೇಬಲ್ ಥರ ತಂದಿದ್ದೀನಿ. ಒಂದು 3 ತಿಂಗಳಿಗಾಗಷ್ಟು ತಂದ್ಬಿಟ್ಟಿದ್ದೆ. ಅಂದರೆ ಅಷ್ಟು ಬಟ್ಟೆ ನಾನು ಒಬ್ಬಂದೇ ಬಿಟ್ಟಿದ್ದು. ಯಾಕಂದ್ರೆ ನನ್ನ ಮಗನಿಗೆ ಯಾವ್ದು ಕಳಿಸ್ಬೇಕು ಬಿಡಬೇಕು ಗೊತ್ತಾಗಲ್ಲ. ಆಮೇಲೆ ಥೂ ಇದು ಕಳಿಸ್ಬಿಟ್ಟು ನಾನು ಹಂಗೆ ಅದು ಕಳಿಸ್ಬೇಕಿತ್ತು ಅಂತ ಮೂಡ್ ಆಫ್ ಆಗ್ತೀನಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರಿಗೆ ಇದು ಮಾಡಿದೆ. ಆ ಟೀಮ್ ಬಂದವರು ಒಂದೊಂದು ಶರ್ಟ್ ಎತ್ತಿದ್ರೆ ವಾವ್ ಒಂದೊಂದು ಬಟ್ಟೆ ಹತ್ರ ವಾವ್, ಸೀಸನ್ 1ಇಂದ 12ವರೆಗೂ ಯಾವ ಇದು ಹಿಂದಿ, ಕನ್ನಡ, ತೆಲುಗು ಎಲ್ಲ ನಾವೇ ನಡೆಸೋದು, ನಾನು ನೋಡೇ ಇಲ್ಲ ಈ ಥರ ಬಟ್ಟೆ, ಹಂಗೆ ಹಿಂಗೆ ಅಂತ ಹುಡುಗಿರು ಹಂಗೆ ಮುಟ್ಟೋದು ಅದನ್ನು, ಯೋ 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 ಅಂತ ಆ ಥರ ಸೆಲೆಕ್ಷನ್ ತೊಗೊಂಡೋಗಿದೆ. ಆಮೇಲೆ ಅಷ್ಟೇ ನಾನು ಬಟ್ಟೆ ಹಾಕೋದ್ರಲ್ಲೇ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಣ ಅಂತಲೇ ತೊಗೊಂಡೋಗಿದೆ. ಆದರೆ 3 ವಾರದಲ್ಲಿ ಅಷ್ಟು ಬಟ್ಟೆ ಯೂಸ್ ಮಾಡೋಕ್ಕಾಗಲಿಲ್ಲ. ಬರೀ 5% ಯೂಸ್ ಮಾಡಿದ್ದೆ, ಇನ್ನು 5% ಇವ್ರು ಯೂಸ್ ಮಾಡಿದರು. ಅದೇನಾಯಿತು, ದಿನ ಕೊಡ್ತಾನೆ ಇದ್ನಲ್ಲ ಚಂದ್ರಪ್ರಭಾ ಅವ್ರಿಗೆ, ಒಂದಿನ ಕೇಳ್ತಾರೆ, ನಾನು ಇಲ್ಲ ಸರ್ ಇವತ್ತಿನ ಯಾರಿಗೂ ಕೊಡಲ್ಲ, ಹಂಗೆ ಹಿಂಗೆ ಇವತ್ತು ಶಬ್ದ ಮಾಡ್ತಾ ಇದ್ದೀನಿ, ಇನ್ನು ಯಾರು ಕೇಳಿದ್ರು ಕೊಡಲ್ಲ ಅಂತ ಹೇಳ್ತೀನಿ. ಅದನ್ನು ಕೇಳಿಸ್ಕೊಂಡು ಹುಡುಗಿರು 3 ಜನ, ಸ್ಪಂದನ, ರಾಶಿಕಾ, ಅಶ್ವಿನಿ, 3 ಜನ ಸೇರ್ಕೊಂಡು ನಮಗೂ ಕೊಡಲ್ವಾ ನಮಗೂ ಕೊಡಲ್ವಾ ಅಂತ ನುಲ್ಕೊಂಡು ಕೇಳ್ತಾರೆ. ಅಂದರೆ ಹಂಗೆ ನುಲ್ಕೊಂಡು ಕೊಟ್ಟರೆ ಹುಡುಗರು ಕೊಟ್ಬಿಡ್ತಾರೆ ಬಕ್ರಾಗಳು ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಇಲ್ಲ ನಾನು ಇವತ್ತು ಶಬ್ದ ಮಾಡಿಬಿಟ್ಟಿದ್ದೀನಿ, ನೀವಲ್ಲ ನಿಮ್ಮ ತಾತ ಅಲ್ಲ, ಇನ್ನು ಯಾವ ಫಿಗರ್ ಬಂದರೂ ನಾನು ಕೊಡಲ್ಲ, ಕೊಟ್ಟರೆ ನನ್ನ ಜಲ್ಪುರ್ಕ ಅನ್ಕೊಂಡ್ಬಿಡ್ತಾರೆ ಜನ, ನಾನು ಕೊಡಲ್ಲ ಅಂತೀನಿ. ಅದು ಮೋಸ್ಟ್ಲಿ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಸುದೀಪ್ ಸರ್ಗೆ ಗೊತ್ತಾಗಿರುತ್ತೆ ಅದು. ಅಂದರೆ ಅವ್ರಿಗೆ ಕೇಳಿದ್ರು ಹುಡುಗಿರಿಗೆ ಕೊಟ್ಟಿಲ್ಲ ಅಂತ. ಅದಕ್ಕೆ ಸುದೀಪ್ ಸರು, ಸ್ಪಂದನ ನೀನು ಬಟ್ಟೆ ಕೇಳ್ದಲ್ಲ ಕೊಟ್ರಾ ಇಲ್ಲ ಅಂತಾಳೆ, ಹೋಗಿ ಎತ್ಕೊಬಾ ಅಂತ ಕಳಿಸ್ತಾರೆ. ಅದು ನೋಡಿದ್ರ ಅವ್ರು ಬಂದು ಸೀದಾ ಬಂದು ಆ ಶರ್ಟ್ನೇ ಎತ್ಕೊ ಬರ್ತಾರೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಇನ್ನೊಂದು ಬ್ಲೇಸರು ಎತ್ಕೊ ಬಂದ್ಬಿಡ್ತಾರೆ, 2. ಅದಕ್ಕೆ ದುರಾಸೆ ಬೇಡಮ್ಮ, ಒಂದ್ ಸಾಕು ಒಂದ್ ಇಟ್ಬಿಡು ಅಂತಾರೆ. ಅಂದ್ರೆ ನಾನು ಕೊಡಲ್ಲ, ಯಾಕಂದ್ರೆ ನಾನು ಹುಡುಗಿರಾಗ್ಲಿ ಹುಡುಗರಾಗ್ಲಿ ನಾನು ಆ ಥರ ಬೇರೆಯವ್ರ ಥರ ಜಲ್ಪುರ್ಕ ಅಲ್ಲ. ಬೇರೆ ಹುಡುಗಿರ್ ಕೇಳಿದ್ರೆ ಅಲ್ಗಿಂಜಿದ್ರೆ ಎಲ್ಲ ಕೊಟ್ಬಿಡ್ತಾರೆ, ಮನೆ ಮಟನೂ ಕೊಟ್ಬಿಡ್ತಾರೆ. ನಾನು ಆ ಕ್ಯಾರೆಕ್ಟರ್ನಲ್ಲ. ಆದ್ರಿಂದ ಆದರೆ ಸುದೀಪ್ ಸಾರು ಇಸ್ಕೊಟ್ಬಿಡ್ತಾರೆ. ಅದನ್ನ ಆ ಎಮ್ಮ ಇಸ್ಕೊಂಡ್ಮೇಲೆ ಅದನ್ನ ಹೆಂಗ್ ಕೇರ್ ತಗೋಬೇಕು. ಅವ್ರೇನ್ ಮಾಡ್ತಾರೆ, ಕಾಟಾಚಾರಕ್ಕೆ ಬಿಸಾಕಿರ್ತಾರೆ. ಗಿಲ್ಲಿ ಅದನ್ನ ಎತ್ಕೊಂಡು ಸೋಫಾ ಕೆಳಗೆ ಧೂಳಿರುತ್ತಲ್ಲ ಸರ್, ಅಲ್ಲಿ ಬಿಸಾಕ್ತಾರೆ ಒಳಗಡೆಗೆ. ಅಂದ್ರೆ ಇಟ್ಟಾಡ್ತಾ ಇದ್ದಾರೆ, ಆಗ್ಲೇ ಕ್ಯಾಚ್ ಕ್ಯಾಚ್ ಆಡ್ತಾ ಇದ್ದಾರೆ. ಆಮೇಲೆ ಆ ಅಲ್ಲಿಂದ ಎತ್ಬಿಟ್ಟು ನಾನು ವಾಪಸ್ ಅವ್ರ ಜಾಗಕ್ಕೆ ಇಡ್ತೀನಿ. ಅವರು ಸೇಫ್ ಮಾಡಿ ಇಡೋದ್ ಬಿಟ್ಟು ಆ ಡ್ರಾಯರ್ ಎಳೆಯೋದಕ್ಕೆ ಪಿನ್ ಹಾಕಿದ್ದಾರೆ ಸರ್, ಬಟ್ಟೆಗೆ ಪಿನ್ ಮಾಡಿದ್ದಾರೆ. ಆ ಪಿನ್ಗಳೆಲ್ಲ ಆಚೆ ಇದೆ. ಅದನ್ನ ಅರ್ಧ ಪಿನ್ಗೆ ಪ್ಲಸ್ ಆಚೆಗಿಟ್ಟು ಡೋರ್ ಮುಚ್ಚಿದ್ದಾರೆ. ಅಂದ್ರೆ ಆಗ್ಲೇ ಒಂದು ಸಿಗಾಕೊಂಡು ದಾರ ಎದ್ದುಬಿಟ್ಟಿದೆ. ಅಂದ್ರೆ ಒಂದು ಯಾರು ಕೊಟ್ಟರೆ ಅದ್ರ ಬೆಲೆ ಗೊತ್ತಿದ್ದು ಅದನ್ನ ಚೆನ್ನಾಗಿ ಕಾಪಾಡ್ಕೋಬೇಕು. ಏನೋ ಸುದೀಪ್ ಸರ್ ಹೇಳಿ ಕೊಡ್ಸಿದ್ದಾರೆ ಅಂದ್ರೆ ಕಾಪಾಡ್ಕೋಬೇಕು. ಅವ್ರು ಅದನ್ನ ದಾರ ಕಿತ್ತೋಗೋ ಥರ ರಫ್ ಆಗಿ ಅದನ್ನ ಆಚೆ ಕಾಣಂಗೆ ಇನ್ಯಾರೋ ಅದನ್ನ ಇಟ್ಕೊಂಡು ಎಳೆದ್ರೆ ಹಂಗೆ ಅದು ಕಂಬಿ ಎಳ್ಕೊಬಿಡ್ಬೇಕು. ಆ ಲೆಕ್ಕದಲ್ಲಿ ಆಚೆ ಥರ ಬೇಜವಾಬ್ದಾರಿಯಿಂದ ಇಟ್ಟಿದ್ರು. ನಾನು ಅದನ್ನು ಸೇಫ್ ಮಾಡಿ ನೀಟಾಗಿ ಇಟ್ಬಿಟ್ಟು ಬಂದ್ವಿ.
ಓಕೆ, ಈಗ ನೀವು ಜಂಟಿ ಆಗಿದ್ರಿ, ಹೋಗ್ತಿದ್ದಂಗೆ ಜಂಟಿ ಆಗ್ತೀರಾ ನೀವು. ಚಂದ್ರಪ್ರಭಾ ಒಂದು ವೀಕ್ ತುಂಬಾ ಚೆನ್ನಾಗಿ ಆಡ್ತೀರಾ, ಆಮೇಲೆ ಒಂದಷ್ಟು ಕ್ಲಾಶು ಮತ್ತೆ ಇರ್ತೀರಾ. ಜಂಟಿಯಿಂದ ಆಚೆ ಬರಬೇಕು ಅನ್ನೋ ಕಾರಣಕ್ಕೆ ಒಂದಷ್ಟು ರೀಸನ್ಸ್ ಗಳೆಲ್ಲ ಕೊಡ್ತಾ ಹೋಗ್ತಾರೆ. ಹೆಂಗ ಅನ್ನಿಸ್ತಾ ರೀಸನ್ಸ್ ನಿಮ್ಗೆ?
ಯಾರು ಇವರ ಚಂದ್ರಪ್ರಭಾ ಅವರ? ಅಂದರೆ ಚಂದ್ರಪ್ರಭಾ ಅವ್ರು ಹೇಳಿದ್ದೆಲ್ಲ ಸುಳ್ಳು. ಯಾಕಂದ್ರೆ ನಾವು ಅಷ್ಟು ಹೊಂದಾಣಿಕೆ ಇತ್ತು, ನನಗೆ ಇವಾಗಲೂ ಅವ್ರ ಮೇಲೆ ಬೇಜಾರಿಲ್ಲ, ಅಷ್ಟಿಷ್ಟ. ಆದರೆ ಅವ್ರ ಮನಸ್ಸಿಂದ ಇಷ್ಟ ಇಲ್ಲದೆ ಡಬಲ್ಗೆ ಮಾಡಿಬಿಟ್ರು. ಅಂದರೆ ಅಲ್ಲಿ ನನ್ನ ಹತ್ರ ಒಳ್ಳೆಯೊಂಥರ ಅನ್ನಿಸ್ಕೊಂಡು ಅವರು ಒಳ್ಳೆಯವರಾಗಿ ನನ್ನನ್ನು ಕೆಟ್ಟವ್ರು ಮಾಡಿದ್ರು. ಅದು ನಂಗೆ ತುಂಬ ಬೇಜಾರಾಯಿತು. ಅದು ಲಾಸ್ಟಲ್ಲಿ ಗೊತ್ತಾಯಿತು ಇದು ಗೇಮು ಅಂತ.
ಒಂಟಿ ಆದ್ಮೇಲೆ ಏನಾದ್ರು ಬೇಜಾರು ಅನಿಸ್ತಾ ಇಲ್ಲ ನನ್ನ?
ಇಲ್ಲ, ಹೋಗ 5 ನಿಮಿಷಕ್ಕೆ ಮಾತಾಡಿಸ್ದೆ, ಅರ್ಧ ಗಂಟೆಗೆ ಹೋಗಿ ತಪ್ಕೊಂಡು.
ಅಲ್ಲ, ಎಲ್ಲರೂ ಟಾರ್ಗೆಟ್ ಅಂತ ಅನಿಸ್ತಾ ಇದೆ.
ಸರ್, ಆ ಎಲ್ಲ ಟಾರ್ಗೆಟೇ ಮಾಡಿದ್ವಿ. ಲಾಸ್ಟ್ ವೀಕ್ ನಾನು ನಿನ್ನೆ ಬಂದಲ್ಲ, ಅದೆಲ್ಲ ಟಾರ್ಗೆಟೇ. ಯಾಕಂದ್ರೆ ಸ್ಪಂದನ ನನಗೆ ಅಷ್ಟು ಮರ್ಯಾದೆ ಕೊಡ್ತಿದ್ಲು. ಯಾಕಂದ್ರೆ ಒಂದು ಅಟ್ಯಾಚ್ಮೆಂಟ್ ಬೆಳೆದಿತ್ತು. ಯಾಕಂದ್ರೆ ನನ್ಗೆ ಅವರು ಏನು ಮಾಡಿ ತೊಂದರೆ ಮಾಡಿಲ್ಲ, ನಾನು ಅವ್ರಿಗೇನು ತೊಂದರೆ ಮಾಡಿಲ್ಲ. ಆಮೇಲೆ ಇಬ್ರು ಅಷ್ಟು ವ್ಯಾಲ್ಯೂ ಕೊಡ್ತಾ ಇದ್ವಿ. ಅವಳಿಗೂ ಎತ್ತಿಡಂಗ್ ಮಾಡಿದ್ದಾರೆ ಅಂದ್ರೆ ಇದು ಪ್ರೀ ಪ್ಲ್ಯಾಂಡೆ. ಯಾಕಂದ್ರೆ ಈಗ ಯಾರಿಗೋ ಈಗ ಧನು ಅಭಿಷೇಕ್ ಅಂದ್ರೆ ನನ್ಗೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಡೇ ಒನ್ನೇ ಆಟಿಟ್ಯೂಡ್ ತೋರಿಸಿದ್ರು, ನನ್ನ ಜಗಳಕ್ಕೆ ಬಂದ್ರು, ನಾಯಿ ಸತೀಶ ಅಂದ್ರು. ಈ ದುಶ್ಮನಿ ನನಗೆ ಬೇಜಾರಾಯ್ತು. ಯಾಕಂದ್ರೆ ಅವರು ಮನ್ಸಿಂದ ಯಾವತ್ತೂ ನನ್ನ ಮಾತಾಡಿಸ್ತಾ ಇರ್ಲಿಲ್ಲ. ಯಾವಾಗ್ಲೂ ಒಂಥರ ಏಯ್ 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 ಅಂತಾನೆ ಮಾತಾಡ್ಸಿದ್ದು. ನಾವು ಹೇಳಿ ಅಣ್ಣ ಹೇಳಿ ಅಣ್ಣ ಥರನೇ ಇದ್ವಿ. ಅವ್ರು ಯಾವಾಗ್ಲೂ ಜಗಳಕ್ಕೆ ಬರ್ತಾ ಇದ್ರು ಹೊರತು ನನ್ನ ಫ್ರೆಂಡ್ಶಿಪ್ ಆಗಕ್ಕೆ ಬರಲಿಲ್ಲ. ಆಮೇಲೆ ಒಂದೊಂದು ಚಿಕ್ಕದ್ರಲ್ಲಿ ನಾಮಿನಿ ಮಾಡಿದ್ರೆ ಬಂದ್ಬಿಟ್ಟು ಅರ್ಧ ಗಂಟೆ ಜಗಳ, ಅಭಿಷೇಕು ಅವರ ಅಶ್ವಿನಿ. ನಾನು ಹಂಗಲ್ಲ, ಅವ್ರು ನನ್ನ ನಾಮಿನಿ ಮಾಡಿದ್ರೆ ಓಕೆ ಅಷ್ಟೇ, ಮುಗೀತು. ಓಕೆನೋ ಅಂತಿರಲಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಯಾಕಂದ್ರೆ ಅದು ಪ್ರೊಸೀಜರ್ ಮಾಡಲೇಬೇಕು. ಇವರು ಯಾಕೆ ಮಾಡಿದೆ, ಏನಕ್ಕೆ, ಹಂಗೆ ಹಿಂಗೆ ಅಂತ 1 ಅವರ್ ನಾನು ಅದಕ್ಕೆ ಇಲ್ಲಿ ಕೇಳಿ ಇಲ್ಲಿ ಬಡ್ಕೊಳ್ಳಿ, ಆಯ್ತಾ ಹೋಗಿ ಅಂದ್ರೆ ಮಾತಾಡ್ತಾರೆ. ಯಾಕಂದ್ರೆ ಬಡ್ಕೊಳ್ಳೋರ ಹತ್ರ ಏನು ಯೂಸ್, ಏನು ಆನ್ಸರ್ ಮಾಡೋದು? ನೀವು ಆನ್ಸರ್ ಮಾಡಲ್ಲ ಅಂದ್ರೆ ನಾನು ಈ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ ಉದಾಸೀನವೇ ಮದ್ದು ಅಂತ, ಈ ಕಿವಿಲಿ ಕೇಳಿ ಕೇಳ್ಬಿಡ್ತೀನಿ. ಅವಾಗ ಸಿಟ್ ಮಾಡ್ಕೊಂಡು ಹೋಗೋರು. ಹೋಗ್ಲಿ, ನನ್ಗೇನಕ್ಕೆ ಜಗಳ ನೆಸಿಟಿ? ಹೇಳ್ಬೇಕಿತ್ತು ಹೇಳ್ದೆ, ನಂಗೆ ಅವ್ರು ಇಷ್ಟ ಇಲ್ಲ ಹೇಳ್ದೆ, ನನಗೆ ಡ್ರಾ ಮಾಡಕ್ ಬರಲ್ಲ. ಆ ಥರ ಸಿಚುವೇಶನ್ ನಡೀತಾ ಇದೆ.
ಓಕೆ, ಅಂಡ್ ಆ ಟೈಮಲ್ಲಿ ರಾಜಮಾತೆ ಅಂತ ಸಿಂಗಲ್ ಎಲ್ಲ ಏನ್ ಬಂದಿರ್ತಾರಲ್ಲ ಒಂಟಿಗಳು, ಅವರು ಸ್ವಲ್ಪ ಒಂಚೂರು ಆಳ್ವಿಕೆ ಶುರು ಆಗುತ್ತೆ ನಿಮ್ಮ ಕೈಲೆಲ್ಲ ಒಂದಷ್ಟು ಕೆಲಸ ಮಾಡೋದು. ಆಮೇಲೆ ಎಲ್ಲೋ ಒಂದ್ ಕಡೆ ಅವ್ರು ನಮ್ಮನ್ನ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ, ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು.
ಇಲ್ಲ ಇಲ್ಲ, ಅವ್ರು ಯಾರು ಟಾರ್ಗೆಟ್ ಮಾಡಲಿಲ್ಲ. ಅಂದ್ರೆ ಧನು ಮಾತ್ರ ನನ್ನೇ ಟಾರ್ಗೆಟ್ ಮಾಡಿ ಕಷ್ಟದ ಕೆಲಸ ಎಲ್ಲ ನನಗೇ ಹೇಳ್ತಾ ಇದ್ರು. ಅಂದ್ರೆ ಟಾಯ್ಲೆಟ್ ತೊಳಿ, ಪಾತ್ರೆ ತೊಳಿ, ಅಡಿಗೆ ಮನೆ ಒರೆಸು, ಅಡಿಗೆ ಮಾಡು. ಅಂದ್ರೆ ಅವ್ರಿಗೆ ಏನಂದ್ರೆ ನನ್ನ ಮೇಲೆ ಹೆವಿ ದುಶ್ಮನ್, ಹೆವಿ ದುಶ್ಮನ್. ಅಂದ್ರೆ ನಾನು ಅದನ್ನ ನನಗೆ ಉಲ್ಟಾ ಆಗಿದ್ರೆ ನಾನು ತೋರಿಸ್ತಿದ್ದೆ ನಾನು ಆಮೇಲೆ. ಯಾಕಂದ್ರೆ ಇನ್ ಮಿಕ್ಕದವ್ರಿಗೆಲ್ಲ ಹೇಳ್ತಾನೆ ಇರಲಿಲ್ಲ, ಎಲ್ಲಿದ್ರು ಹುಡ್ಕೋ ಬರೋದು ನನ್ನನ್ನೇ. ಹುಡ್ಕೋ ಬಂದು ನೀನ್ ಮಾಡಿ, ನೀವು ಮಾಡಿ. ನಾನು ಲಾಸ್ಟಲ್ಲಿ ಟಾರ್ಗೆಟ್ ಅಂತ ಗೊತ್ತಾದಾಗ ನೀವು ಹೇಳಿದ್ ನಾನು ಮಾಡಲ್ಲ ಅಂತ ಸ್ಟಾರ್ಟ್ ಮಾಡಿದೆ. ಚಂದ್ರಪ್ರಭಾ ಅವ್ರ ಬಕೆಟ್ ಹಿಡಿಬೇಕಿತ್ತು, ಇವರು ಇಲ್ಲ ಇಲ್ಲ ಅವ್ರು ಹೇಳಿದ್ ಮಾಡೋಣ, ನೀವು ಮಾಡಲಿಲ್ಲ ಅಂದ್ರೆ ನಾನೇ ಮಾಡ್ತೀನಿ ಬನ್ನಿ ಅಂತ ಹೇಳ್ಕೊಂಡೋಗಿ ಅವಮಾನ ಮಾಡ್ತಾ ಇದ್ರು. ಅಂದ್ರೆ ಅವ್ರ ಕಡೆ ಚಂದ್ರಪ್ರಭನು ಸೇರ್ಕೊಂಡ್ಬಿಟ್ರು.
ಈಗ ಬಿಗ್ ಬಾಸ್ ಮನೆ ಅಂತ ಬಂದಾಗ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿಯಲ್ಲಿ ಇರುತ್ತೆ.
ಹೌದು.
ಇವಾಗ ನೀವೇನೋ ನಿಮ್ಮ ಮನೇಲಿ ಇದ್ದಾಗ ಏನೋ ನಿಮ್ದೇ ಆದಂತ ಒಂದು ಇದಿರುತ್ತೆ, ಯಾವ್ದೋ ಒಂದಷ್ಟೆಲ್ಲ ಕೆಲ್ಸಗಳು ಮಾಡಲ್ಲ.
ಹೌದು.
ಅಲ್ಲೋದ್ರೆ ನೀವು ಬಾತ್ರೂಮ್ ತೊಳಿಬೇಕು, ಇಲ್ಲಿ ಕಸನ ಗುಡಿಸ್ಬೇಕು, ಪ್ರತಿಯೊಂದು ಕೂಡ ಮಾಡ್ಬೇಕು ಅಂತ ಅಂದಾಗ ಹೇಳ್ತಿದ್ದಂಗೆ ಒಪ್ಕೊಂಡ್ರ ಇಲ್ಲ ಏನೋ ಒಂಥರ ಇರುಸು ಮುರುಸು ಅನ್ನೋದು ಆಯ್ತಾ?
ಇಲ್ಲ ಇಲ್ಲ, ಎಲ್ಲಾರ್ಗಿಂತ ಮುಂಚೆ ಟಾಯ್ಲೆಟ್ನ ಯಾರೂ ಒಪ್ಕೊಳ್ಳಲ್ಲ ಅಂತ ಗೊತ್ತಿತ್ತು. ನೀವೆಲ್ಲ ಯಾವ್ದ್ಯಾವ್ದು ಬೇಕು ರಾಯಲ್ ಆಗಿರೋದು ತೊಗೊಂಬಿಡಿ, ಮಿಕ್ಕಿರೋದು ನಾನು ಮಾಡ್ತೀನಿ, ನೀವು ಟಾಯ್ಲೆಟ್ ಕೊಟ್ರು ಅದು ನಾನೇ ಮಾಡ್ತೀನಿ ಅಂತ ಖುದ್ದಾಗಿ ನಾನೇ ಅನೌನ್ಸ್ಮೆಂಟ್ ಮಾಡಿ ನನಗೆ ಟಾಯ್ಲೆಟೇ ಕೊಡಿ. ಯಾಕಂದ್ರೆ ಟಾಯ್ಲೆಟ್ಗೆ ಯಾರೂ ರೆಡಿ ಇರಲಿಲ್ಲ. ನನಗೆ ಗೊತ್ತು ಕೊನೆಗೆ ನಾನು ಮಿಕ್ಕಿದ್ದೇ ತೊಗೊಳ್ಳೋದು, ನನಗೇನು ಬೇಜಾರಿಲ್ಲ. ಇವಾಗ ಊಟ ಮಾಡ್ತಾ ಇರೋಕೆ ಮಿಕ್ಕಿದ್ನೇ ನನಗೆ ಹಾಕಿ, ತಂಗ್ಳು ನನಗೆ ಹಾಕಿ, ಆ ಥರ ನನ್ನ ಕ್ಯಾರೆಕ್ಟರು. ನನಗೆ ಇದೇ ಬೇಕು, ನಂಗೆ ಫಸ್ಟ್ ಇರೋದೇ ಬೇಕು, ಸೆಲೆಕ್ಷನ್ನೇ ಬೇಕು ಅನ್ನೋದು ಇಲ್ಲ. ಇವರೆಲ್ಲ ಚಿಕ್ಕ ಚಿಕ್ಕ ಕೆಲಸ ಅವ್ರವರು ಪ್ಲಾನ್ ಮಾಡ್ಕೊಂಡು ಅವ್ರ ಫೇವರ್ ಇರೋರಿಗೆ ರೂಮ್ ಕ್ಲೀನಿಂಗ್, ರೂಮ್ ಇಷ್ಟೇ ಅಗಲ ಇರೋದು, ಅದು ಅಭಿಷೇಕಿಗೆ ಕೊಟ್ಟರು ಯಾರು ಧನು.
ಹ್ಮ್ ಹ್ಮ್ ಹ್ಮ್
ಆ ಥರ ತುಂಬ ಪಾರ್ಶಿಯಾಲಿಟಿ ನಡೀತಾ ಇತ್ತು.
ಓಕೆ, ಆಮೇಲೆ ಎಷ್ಟೋ ಜನ ನಿಮಗೆ ಹೇಳ್ತಾ ಇದ್ರು ಅವ್ರು ಟಾಸ್ಕ್ಗಳಲ್ಲಿ ಸರಿಗೆ ಪಾರ್ಟಿಸಿಪೇಟ್ ಮಾಡಲ್ಲ, ಫಿಸಿಕಲ್ ಟಾಸ್ಕ್ಗಳು ಜಾಸ್ತಿ ಇಲ್ಲ, ಸ್ಟಾರ್ಟಿಂಗ್ ಒಂದೆರಡು ಆಡಿರ್ಬೋದು, ಅದಾದ್ಮೇಲೆ ಅವ್ರೆಲ್ಲೂ ಕಾಣಿಸ್ಕೊಳ್ಳಿಲ್ಲ, ಎಲ್ಲೋ ಬರೀ ಅವ್ರದೇ ಒಂದು ಮೇಕಪ್ಪು ಅವ್ರದೇ ಒಂದು ಅಷ್ಟನ್ನೇ ಮತ್ತೆ ಮಾತ್ರ ಹೇಳ್ತಾ ಇದ್ರು.
ಓಕೆ
ಆಮೇಲೆ ಸಮ್ಟೈಮ್ಸ್ ಬಿಗ್ ಬಾಸ್ ಮನೆಯಿಂದ ಹೋಗೇ ಬಿಡ್ತೀನಿ ಅನ್ನೋ ಥರ ಎಲ್ಲ ಹೇಳ್ತಾ ಇದ್ರೆ, ಸೊ ಅವರು ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಅರ್ಹತೆ ಇಲ್ಲ ಅನ್ನೋ ರೇಂಜ್ಗೆ ಮಾತಾಡ್ತಾ ಇದ್ರು.
ಸರ್, ಈಗ
ಅದೇ ಒಂದಷ್ಟು ಕಾರಣಗಳು ಕೂಡ ಕೊಟ್ಟರು ನಿಮ್ಮನ್ನ ನಾಮಿನೇಟ್ ಮಾಡಕ್ಕೆ.
ಹೌದು ಸರ್, ಈಗ ಫಸ್ಟ್ ವೀಕು ಸೆಕೆಂಡ್ ವೀಕಲ್ಲೂ ಎರಡು ಬಂತು ಟಾಸ್ಕು, ಎರಡರಲ್ಲೂ ಆಡಿದ್ದೀನಿ. ಆದರೆ ಒನ್ ಟಾಸ್ಕ್ ಮಾತ್ರ ಡ್ರಮ್ದು ನಾನು ಬಿದ್ದರೆ ಕೈಕಾಲು ಇದಾಗುತ್ತೆ ಅಂತ ಇವ್ರು ಮಂಡಿ ನೋವು ಮಂಡಿ ನೋವು ಅಂತ ಸುಳ್ಳು ಹೇಳ್ತಾ ಇದ್ರು. ಅದು ಮಂಡಿ ನೋವು ಏನೂ ಇಲ್ವಂತೆ, ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ನನಗೆ ಸುಳ್ಳು ಬಿಡೋರು ಮಂಡಿ ನೋವು ಮಂಡಿ ನೋವು ಅಂತ ಕೆಲಸ ಮಾಡೋ ಥರ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಅದರಿಂದ ಅವ್ರದ್ದು ನೋಡಿಕೊಂಡು ಆಮೇಲೆ ನಂದು ನನ್ನ ಎಕ್ಸಸೈಸ್ ಇಲ್ಲ, ಬಾಡಿ ಫಿಟ್ ಇಲ್ಲ, ಬಿದ್ದ ಆಮೇಲೆ ಮೂಳೆಗಿಳೆ ಏನಾರು ಆದರೆ ಅಂತ ಡ್ರಮ್ದು ಮಾತ್ರ ಅವಾಯ್ಡ್ ಮಾಡಿದೆ. ಆದರೆ ನೆಕ್ಸ್ಟ್ ವೀಕಿಂದ ಎಲ್ಲ ಆಡಬೇಕಂತ ಇದ್ವಿ. ಅದ್ರ ಮಧ್ಯ ಅಭಿಷೇಕ್ ಇದಾರಲ್ಲ, ಅವರು ನಾನು ಫಿಟ್ಟು, ನಾನು ಸ್ಪೋರ್ಟ್ಸ್ ಮ್ಯಾನು, ಆ ಥರ ಲೀಡರ್ ಥರ, ನನ್ನ ಸ್ಟ್ಯಾಚು ಇದು ತಲೆ ನಂದು ಜಾಸ್ತಿ ಹಂಗೆ ಹಿಂಗೆ ಅಂದ್ಕೊಂಡು ಬರೀ ಅವರೇ ಮುಂದೆ ಮಾತಾಡೋರು. ನಾವು ಆಡಿ ಸೋತಾಗ ಉಗಿಯೋರು, ಅವ್ರು ಆಡಿ ಸೋತಾಗ ಏನು ಮಾತಾಡ್ತಾ ಇರಲಿಲ್ಲ. ನಾನು ಅದಕ್ಕೆ ಬಿಟ್ಬಿಟ್ಟೆ, ನೀವೇ ಡಿಶನ್ ತಗೊಳ್ಳಿ, ನೀವು ಆಡ್ಬೇಕಾ ನಾವು ಆಡ್ಬೇಕಾ, ನಾನು ಏನು ಹೇಳಲ್ಲ, ನಿಮ್ಮ ಡಿಶನ್ ಅಂತ ಬಿಟ್ಬಿಟ್ಟೆ. ಅದು ಎರಡನೇ ವಾರ. ಆದರೆ ಮೂರನೇ ವಾರ ಮಾತ್ರ ನನಗೇ ಬೇಕು ಅಂತ ಆಡೋ ಸ್ಟೇಜಲ್ಲಿ ಇದ್ದಾಗ ಮಾಳು ಅವ್ರಿಗೆ ಕೇಕ್ ಕಟಿಂಗಲ್ಲಿ ಅವ್ರನ್ನ ನಾಮಿನಿ ಮಾಡ್ತೀನಿ. ಆ ಸಿಟ್ಟಿಗೆ ಅವರು ನನ್ನ 1 ವೀಕ್ ಆಚೆ ಇಡ್ತಾರೆ. ಆಚೆ ಇಟ್ಟಾಗ ಅವ್ರ ಮುಂದೆ ಅವಮಾನ ಆಗುತ್ತೆ ಅಂತ ನಾನು ಅಯ್ಯ ಒಳ್ಳೇದಾಯ್ತು ಬಿಡು, ಒಂದು ವಾರ ರೆಸ್ಟಲ್ಲಿರ್ಬೋದು ಅಂತ ಅವ್ರಿಗೆ ನಾನು ಏನೂ ಆಗಿಲ್ಲ ಥರ ಫೀಲ್ಗೆ ಹೇಳಿದೆ, ಆ ಜನಕ್ಕೋಸ್ಕರ ಅಲ್ಲ.
ಓಕೆ.
ಆದರೆ ಒಳಗಡೆ ಬಂದು ನಂಗೆ ಆಡಬೇಕು ಅಂತ ಫುಲ್ ಇತ್ತು. ಯಾಕಂದರೆ ಸೆಕೆಂಡ್ ವೀಕಲ್ಲಿ ನನಗೆ ಬೆನ್ನೋವಿತ್ತು, ಮಾತ್ರೆ ಬಂದಿದ್ದು ಲೇಟು.
ಹ್ಮ್
ಆ ಬೆನ್ನೋವಲ್ಲಿ ನಾವು ಎಷ್ಟೊತ್ತ ಹಂಗೆ ಹಿಡ್ಕೊಂಡು ಮಾಡಿ ಇನ್ನೂ ಬೆನ್ನೋವು ಜಾಸ್ತಿ ಆದರೆ ಕುಯ್ ಕುಯ್ ಅಂತ ಆಗ ಸರಿ ಹೋಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಮಾತ್ರೆ ಬಂದಮೇಲೆ ನುಂಗ್ ತಕ್ಷಣ ಎಲ್ಲ ಸರಿ ಹೋಗಿ ಫಿಟ್ ಆಗಿದ್ದೆ ನಾನು.
ಓಕೆ.
ಸೆಕೆಂಡ್ ವೀಕ್ ಆಡೋನಿದ್ದೆ, ಆದರೆ ಅದು ಮಿಸ್ಟೇಕ್ ಆಗಿ ಈ ಥರ ಆಯಿತು.
ಈಗ ರಕ್ಷಿತಾ ವಿಚಾರ ತಗೊಂಡ್ರೆ, ಸೊ ಸ್ಟಾರ್ಟಿಂಗ್ ಬರ್ತಾರೆ, ಆಮೇಲೆ ಹೋಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ, ಅವ್ರದ್ದೇ ಆದಂತ ಒಂದು ಆಟವನ್ನು ಆಡ್ತಾ ಇದ್ದಾರೆ.
ಹೌದು
ಅಂಡ್ ಇವಾಗ ಒಂದು ಆರೋಪ ಇದೆ ಕಳೆದ ಒಂದೆರಡು ಸಂಚಿಕೆಯಿಂದ, ಬಾತ್ರೂಮ್ ಅಲ್ಲಿ ಹೋಗ್ತಾರೆ ನೈಟು, ನಾಗವಲ್ಲಿ ತರ ರಾ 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 ಅಂತ ಎಲ್ಲ ಡ್ಯಾನ್ಸ್ ಮಾಡ್ತಾರೆ ಅನ್ನೋದು ಒಂದಷ್ಟೆಲ್ಲ ಹೇಳ್ತಾ ಇದ್ರು.
ಹೌದು ಹೌದು. <laughs> ಸುಳ್ಳು ಸರ್, ಸುಳ್ಳು ಸುಳ್ಳು.
ಹೌದಾ ನಿಜವಾಗ್ಲೂ ಹೆಂಗೆ ಹುಡುಗಿ?
ಇಲ್ಲ, ಎಲ್ಲ ಸುಳ್ಳು ಸರ್, ಎಲ್ಲ ಸುಳ್ಳು. ಆ ಹುಡುಗಿ ಪಾಪ ತುಂಬ ಒಳ್ಳೆಯವಳು, ಮನೇನ ಅಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾಳೆ. ಅವಳದೇ ಕನ್ನಡ ಈಗ ಕಲಿತಾ ಇದ್ರು ಅದು ಸುಳ್ಳು, ಕನ್ನಡ ಬಂದರು ಡ್ರಾಮಾ ಅಂತ ಹೇಳಿದಾರಲ್ಲ ಅದು ಸುಳ್ಳು.
ಹ್ಮ್
ಅವಳು ಬರೀ ತುಳು ಪ್ಲಸ್ ಹಿಂದಿನೇ ಮಾತಾಡಿರೋದು ಜಾಸ್ತಿ, ಯಾಕಂದ್ರೆ ಅವಳು ಉಡುಪಿ ಪ್ಲಸ್ ಅಲ್ಲಿ ಅವ್ರಿಗೆ ಆ ಫ್ರೆಂಡ್ಸೇ ಇರೋದ್ರಿಂದ.
ಹ್ಮ್ ಹ್ಮ್
ಆದರೆ ಕನ್ನಡ ಬಂದು ಚೂರು ಚೂರು ಬರ್ತಿತ್ತು, ಅದನ್ನು ಈಗ ಇಂಪ್ರೂವ್ಮೆಂಟ್ 25% ಜಾಸ್ತಿ ಮಾಡ್ಕೊಂಡಿದ್ದಾಳೆ.
ಹ್ಮ್ ಹ್ಮ್
ಎಲ್ಲರ ಜೊತೆ ಮಿಂಗಲ್ ಆಗ್ತಾಳೆ, ಎಲ್ಲರ ಕೆಲಸ ಒಬ್ಬಳೇ ಮಾಡ್ತೀನಿ ಅಂತಾಳೆ. ಅಷ್ಟು ಆ್ಯಕ್ಟಿವ್ ಹುಡುಗಿ, ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾಳೆ. ಅವಳದೇ ಆದ ಒಂದು ಸ್ಟೈಲು, ಲೈಕ್ ಲೈಕ್ ಅನ್ನೋದೇ ಒಂದು ಟ್ರೆಂಡ್ ಆಗೋಗಿದೆ.
ಹ್ಮ್
ಅಷ್ಟು ಸ್ಟೈಲಾಗಿ ಮಾತಾಡ್ತಾಳೆ, ಅಷ್ಟು ಒಳ್ಳೆಯವಳು.
ಹ್ಮ್ ಹ್ಮ್
ಆಮೇಲೆ ಅವಳಿಗೆ ಕಲ್ಚರ್ ಗೊತ್ತಿದೆ, ಫ್ಯಾಮಿಲಿ ಕಲ್ಚರ್, ಅವ್ರ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಬೇರೆಯವ್ರ ಥರ ಅಲ್ಕ ಬುದ್ಧಿ ಹೇಳ್ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಅಷ್ಟು ಒಳ್ಳೆಯವಳು. ಅವಳಿಗೆ ಏನಂದರೆ ನೈಟ್ ಬಾಂಬೆಲಿ ಅವರು ಕಮ್ಯುನಿಟಿ ಅಪಾರ್ಟ್ಮೆಂಟಲ್ಲಿ ನೈಟೆಲ್ಲ ಏನೋ ಗೇಮ್ಸ್ ಆಡ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ದೋಗೆ ಮಲ್ಗೋದು. ಅವಳಿಗೆ ಏನಾಗುತ್ತೆ, ನೈಟ್ ನಿದ್ದೆ ಬರ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತಾಳೆ, ಎಲ್ಲ ಮಲ್ಗೋದು ಕಾಯ್ಕೊಂಡು ಟಾಯ್ಲೆಟ್ಗೆ ಹೋಗಿ, ಯಾಕಂದ್ರೆ ಇಲ್ಲಿ ಮಾಡಿದ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಅವಳೇ ಅವಳದ್ದು ಏನು ಓನ್ ಆಡಿದೆ ಅದು ಹಾಡು ಅಂದ್ಕೊಂಡು ಅವಳು ದಾಂಡಿಯಾದು ಡ್ಯಾನ್ಸ್ ಅವಳಿಗೆ ಇಷ್ಟ.
ಹ್ಮ್
ಅಂದರೆ ದಸರಾಗೆ ದಾಂಡಿಯಾ ಆಡ್ತಾರಲ್ಲ ಆ ಸಾಂಗು, ಅವಳು ಅದಕ್ಕೆ ಬಾಂಬೆಲಿ ಏನಂತಾರೆ ಆ ಹೆಸರು ಹೇಳ್ಕೊಂಡು ಆಡ್ತಾಳೆ. ಇದು ಅವಳು ಕಂಟೆಂಟ್ ಕೊಡೋಕ್ಕೆ ಅಲ್ಲಿ ಹೋಗ್ಬಿಟ್ಟು ಒಬ್ಳೆ ರಾ ರಾ ಆ ಸಾಂಗಿಗೆ ಆಡೇ ಇಲ್ಲ, ಆ ಸಾಂಗ್ ಗೊತ್ತೂ ಇಲ್ಲ, ಅದು ಕೇಳೂ ಇಲ್ಲ. ಅವಳು ಬೇರೆ ಯಾವುದೋ ಸಾಂಗ್ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಷ್ಟೇ. ಇವರು ಏನೋ ಸೌಂಡ್ ಅಂತ ಅಶ್ವಿನಿ ಗೌಡ ಅವರು ಜಾನು ಅವರು ಹೋಗ್ತಾರೆ. ಬಗ್ ನೋಡ್ಬಿಟ್ಟು ರಿಯಲ್ ಥರ ಅವಳು ರಿಯಲ್ ಆಗಿ ನಾವೇ ನಂಬಿಡ್ಬೇಕು, ನೆಲದಲ್ಲಿ ಬಿದ್ದು ಒದ್ದಾಡ್ತಿದ್ಲು, ಹಿಂಗೆ ಕಣ್ಬಿಟ್ಕೊಂಡಿದ್ಲು, ದೆವ್ವ ಆಗ್ಬಿಟ್ಟಿದ್ದಾಳೆ ಅಂತ ಪ್ರಚೋದನೆ ಮಾಡ್ತಾರೆ ಬೆಳಿಗ್ಗೆ ಎದ್ದು ಎಲ್ಲಾರ್ಗು. ಆದರೆ ಆ ಹುಡುಗಿಗೆ ಗೊತ್ತಾಗ್ಬಿಟ್ಟು ಅವಳು ಮೂಡ್ ಆಫ್ ಆಗ್ಬಿಟ್ಟಿರ್ತಾಳೆ, ತುಂಬ ಮೂಡ್. ನಾನು ಹಾಯ್ ಗುಡ್ ಮಾರ್ನಿಂಗ್ ಅಂದರೂ ತಿರುಗು ನೋಡಲ್ಲ, ನಂಗೆ ಗೊತ್ತಾಗಲ್ಲ ಇದೇನು ಇವಳು ಕಿವಿ ಕೇಳಿಸ್ತಾ ಇಲ್ವಾ ಅನಿಸ್ಬಿಡ್ತು. ಆಮೇಲೆ ಕರೆದು ಕೇಳಿದ್ರು ಮಾತಾಡ್ತಾ ಇಲ್ಲ, ಒಳಗೆ ನುಂಗ್ಕೊಂಡಿದ್ದಾಳೆ. ಆದರೆ ಹಂಗೆ ಮಾತಾಡ್ತಾ ಇರೋದು ಗೊತ್ತಾಗ್ತಾ ಇತ್ತು ಅವಳಿಗೆ, ಎಲ್ಲ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ. ಅವಳಿಗೆ ರಾರಾ ಅನ್ನೋ ಸಾಂಗ್ ಗೊತ್ತೇ ಇಲ್ಲ, ಆಡೋಕ್ಕೂ ಬರಲ್ಲ. ಅವಳ್ದೇನೋ ಒಂದು ಸಾಂಗು ಮಾಮೂಲಿದು, ಅವಳ ಮೂವಿ ಸಾಂಗು ಅವಳಿಗೆ ಬರೋದನ್ನ ಆಡ್ಕೊಂಡು ಡ್ಯಾನ್ಸ್ ಮಾಡಿದಾಳೆ. ಆದರೆ ದೆವ್ವ ಥರ ಮಾಡಿಲ್ಲ, ಇವ್ರು ಅದನ್ನು ದೆವ್ವ ಥರ ಪ್ರಚೋದನೆ ಮಾಡಿದ್ರು. ಆಮೇಲೆ ರಾತ್ರಿ ನಿನ್ನೆ ಟಿವಿಲಿ ಗೊತ್ತಾಯಿತು ಆ ಬಳೆ ಸೌಂಡ್ ಮಾಡ್ತಾ ಇದ್ದಿದ್ದು ಅಶ್ವಿನಿ ಗೌಡ ಅವರು ಅಂತ. ಆದರೆ ಗೆಜ್ಜೆ ಸೌಂಡ್ ಮಾಡ್ತಿದ್ದು ಅಭಿಷೇಕ್. ಇದಕ್ಕೆ ನಾನೇ ಸಾಕ್ಷಿ, ಅದನ್ನು ತೋರಿಸಿಲ್ಲ. ಅದೇನಂದ್ರೆ ಗೆಜ್ಜೆ ಇಸ್ಕೊಬಿಟ್ಟು ಹುಡುಗಿರ್ದು ಬೆಶೀಟ್ ಒಳಗೆ ಇಟ್ಕೊಂಡು ಬೆಶೀಟ್ ತೆಗೆಯೋದು, ಹಿಂಗೆ ಹಿಂಗಂದ್ರು ಹಿಂಗಂದ್ರು ನೋಡ್ಬಿಟ್ಟೆ. ಸರ್ ನೀವು ಅಂದ ತಕ್ಷಣ ಏ ಇಲ್ಲಪ್ಪ ಇಲ್ಲಪ್ಪ ಅಂದರು. ಆದರೆ ಗಿಲ್ಲಿ ಚಂದ್ರು ಅವರು ನಂಬೇ ಬಿಟ್ರು, ರಿಯಲ್ ಆಗಿ ಏನೋ ಆಗ್ತಾ ಇದೆ, ಮನೇಲಿ ದೆವ್ವ ಇದೆ ಆ ಲೆಕ್ಕಕ್ಕೆ ಆಗೋದ್ರು. ಆಮೇಲೆ ಅದನ್ನ ಎತ್ತಿ ಕೆಳಗೆ ಹಾಕಿದ್ರು, ನೋಡ್ಬಿಟ್ಟೆ ನಾನು. ಸರ್ ಅಲ್ಲೇ ಇದೆಯಲ್ಲ ಗೆಜ್ಜೆ ಅಂದೆ. ಹಂಗೂ ಈ ಬಕ್ರಗಳು ನಂಬ್ತಾ ಇಲ್ಲ, ನನ್ನ ದೆವ್ವನೂ ಇಲ್ಲ ಪವ್ವ ಇಲ್ಲ, ಎಲ್ಲ ಎದುರಿಸ್ತಾ ಇದ್ದಾರೆ ನಿಮಗೆ ಅಂದರೆ. ಇವ್ರು ಎದುರ್ಕೊಂಡು ರಾತ್ರಿ ಎಲ್ಲ ಹಿಂದೆಲ್ಲ ತಿರ್ಗಿ ಅಲ್ಲೇನೋ ಟಳ್ ಅಂದ್ರೆ ಆ ದೆವ್ವ ಅಂತಾರೆ. ಗ್ಲಾಸ್ ಯಾರೋ ಆ ಕಡೆ ಓಡಾಡೋರು ಒಂಚೂರು ಟಚ್ ಆದರೆ ಬ್ಯಾಕ್ ಸ್ಟೇಜ್ ಅವರು ಅಷ್ಟಕ್ಕೂ ದೆವ್ವ ಅಂತ. ಒಂದು ಗ್ಲಾಸ್ ಪಳ್ಳಂತೂ ಅಂತೆ, ಗ್ಲಾಸ್ ಪಳ್ಳಂದ್ರೆ ಒಡೆದೋಗಲ್ವಾ, ಅಲ್ಲಿ ಹಿಂದ್ಗಡೆ ಏನೋ ಬಿದ್ದೋಗಿದೆ ಅದಕ್ಕೂ ದೆವ್ವ ಅಂತ. ಆ ಥರ ಒಂದೊಂದಕ್ಕೂ ದೆವ್ವ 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 ಅಂತ ಮಾಡಿ ಲಾಸ್ಟ್ ನಾನು ಆಚೆ ಬಂದ ಮೇಲೆ ಒಂದು ದೊಡ್ಡ ಜಗಳ ಹುಡುಗಿ ಮೇಲೆ ಮಾಡಿದ್ದಾರೆ. ಅದು ತುಂಬ ಹೊಟ್ಟೆ ಉರಿತು. ಯಾಕಂದರೆ ಅವಳನ್ನ ಟಾರ್ಗೆಟ್ ಮಾಡಿ ಬಾಯಿ ಮುಚ್ಚಿಸ್ತಾ ಇದ್ದಾರೆ, ಅವಳು ಮಿಂಚ್ತಾ ಇದ್ದಾಳೆ, ಮಿಂಚೋದನ್ನ ಸ್ಟಾಪ್ ಮಾಡ್ತಾರೆ. ಈಗ ನನ್ನ ಹೆಂಗೆ ಹಾಳು ಮಾಡಿ ಕಳಿಸಿದ್ರು, ಈಗ ನೆಕ್ಸ್ಟ್ ಅವಳನ್ನ ಟಾರ್ಗೆಟ್ ಮಾಡಿ ಅವಳನ್ನ ಆಚೆ ಕಳ್ಸಕ್ಕೆ. ಅಂದರೆ ಇವರು ಸೀರಿಯಲ್ ಅವರೆಲ್ಲ ಒಂದು ಸ್ಪೆಷಲ್ಲು ಇದ್ದರೆ ನಾವುಗಳೇ ಇರಬೇಕು, ಮಿಕ್ಕಿದವ್ರನ್ನ ಯಾರ್ಯಾರು ಹೊಸಬ್ರು ಬೇರೆ ಲ್ಯಾಂಡಿಂದ ನಾಯಿಯಿಂದ ಯೂಟ್ಯೂಬರ್ಸು ಆ ಥರ ಬಂದಿರ್ತಾರೆ, ಅವ್ರನ್ನ ಫಸ್ಟ್ ಕಳಿಸ್ಬೇಕು ಅಂತ. ನೆಕ್ಸ್ಟ್ ನಂಗೆ ಗೊತ್ತಿರಂಗೆ ಮಲ್ಲಮ್ಮನೂ ಓಡಿಸ್ಬಿಡ್ತಾರೆ. ಮಲ್ಲಮ್ಮ ಅಂತೂ ಅಷ್ಟು ಇನ್ನೋಸೆಂಟ್ ಸರ್.
Okay okay.